ಈ ರಾಜ್ಯದ ಜನತೆಗೆ ನೀವು ಮಾಡ್ತಾ ಇರ್ತಕ್ಕಂಥ ದ್ರೋಹವನ್ನ ಎಳೆ ಎಳೆ ಬಿಡಿಸ್ಬಿಡ್ತೀನಿ. ಹಾ, ಎಳೆ ಎಳೆ ಬಿಡಿಸ್ಬಿಡ್ತೀನಿ. ನೀವು ಮಾಡ್ತಾ ಇರೋದು ಈ ಭಾರತ ದೇಶದಲ್ಲಿ ಇಡಿ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರದಲ್ಲಿ ನಡೆಯತಕ್ಕಂಥ ಸರ್ಕಾರದ ಕೈಗೊಂಬೆ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಇತಿಹಾಸ ಪಶ್ಚಿಮ ಬಂಗಾಳದಲ್ಲಿ ಯಾವ ರೀತಿ ನಡೀತು, ಯಾವ್ಯಾವ ರಾಜ್ಯದಲ್ಲಿ ಈ ಇಡಿ ಅಧಿಕಾರಿಗಳು ಯಾವ ರೀತಿ ನಡ್ಕೊಂಡಿದ್ದಾರೆ, ಈ ಇತಿಹಾಸ ಏನು ಅಂತಕ್ಕಂಥದ್ದ ಬೆಳಕನ್ನ ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಇವತ್ತು ನಿರಪರಾಧಿಗಳನ್ನ ಅಪರಾಧಿ ಮಾಡಿ ಸರ್ಕಾರನ ಇಕ್ಕಟ್ಟಿ ಸಿಗಿಸ್ತಕ್ಕಂಥ ದೋಷಾರೋಪಣೆ ಮಾಡ್ತಕ್ಕಂಥ ಹೀನ ಸ್ಥಿತಿಗೆ ಇವತ್ತು ಇಡಿ ಅವರು ಕೈ ಹಾಕಿದ್ದಾರೆ ಅಂದ್ರೆ ಏನ್ ಇವ್ರು ಈ ಇಡಿ ಏಜೆಂಟ್ರುಗಳ ಇವರು?
ಈಗ ಆಯ್ತು.
ಏನ್ ಇಡಿ ಇವ್ರ ಮನದ? ಇಡಿ ಭಾರತ ದೇಶದಲ್ಲಿ ಒಂದು ಸಂಸ್ಥೆ, ಭಾರತ ದೇಶದಲ್ಲಿ ಒಂದು ಸಂಸ್ಥೆ. ಇವ್ರಿಗೆ ಈ ರಾಜ್ಯದಲ್ಲಿ ಹಿಂಗಾದ್ರೆ ಇನ್ನೊಂದು ರಾಜ್ಯದಲ್ಲಿ ಹಾಕೊಂಡು ಹೊಡಿತಾರೆ, ಗೊತ್ತಿದ್ದ ನನಗೆ.
ಯಾರು ಇದಕ್ಕೆ ಉತ್ತರ ಕೊಡೋರು ಯಾರು?
ಇವ್ರ ಮನೆ ಆಸ್ತಿ ಅಲ್ಲ ಇಡಿ, ಇಡಿ ಇವ್ರ ಮನೆ ಆಸ್ತಿ ಅಲ್ರಿ, ಇವ್ರ ಮನೆ ಆಸ್ತಿ ಅಲ್ಲ ಇಡಿ.
ಇದು ಇವರು ಸರ್ಕಾರ.
ಈಗ ಇದನ್ನು ಯಾವುದಲ್ಲಿ ತಗೊಳ್ಬೇಕು, ಅದನ್ನು ರಿಜೆಕ್ಟ್ ಮಾಡಬೇಕಾ ಹೇಗೆ ಅಂತೆಲ್ಲ ನಾನು ನೋಡಿಕೊಳ್ತೇನೆ. ಅದಕ್ಕಿಂತ ಮುಂಚೆ ಬೆಲೆ ಕೂಡ ನೀವು ಪ್ರತಿಪಕ್ಷ ಮುಖಂಡರಲ್ಲಿದ್ದರೆ ಚರ್ಚೆ ಇದೆಲ್ಲ ಚರ್ಚೆ ಆಯಿತು, ತಗೊಳ್ಳೋಣ. ಈಗ ನೀವು ತಾವೀಗ ಹೇಳಿದ್ದೀರಿ, you are correct. ಅದು ಕ್ವಾಸಿ ಜುಡಿಷಿಯಲ್ ಇರಲಿ ಜುಡಿಷಿಯಲ್ ಇರಲಿ, ಅದು ಚರ್ಚೆ ಆಗುವಾಗ ಇಲ್ಲಿ ಚರ್ಚೆ ಆಗುವಂದು ಅಲ್ಲಿಗೆ ಅದು ಬಾಧಿತ ಆಗಬಾರ್ದು ಅಂತೇಳಿ. ಮೊನ್ನೆ ನಾವು ಎಸ್ ಐ ಟಿ ನೀವು ಎಸ್ ಐ ಟಿಯಲ್ಲಿ ಬಂದಂಥ ವಿಚಾರ ತಗೊಂಡಾಗಲೂ ವಾಲ್ಮೀಕಿ ವಿಚಾರ ಅದು ಎಸ್ ಐ ಟಿಯಲ್ಲಿದೆ, ಕ್ವಾಸಿ ಜುಡಿಷಿಯಲ್, ಅದು ತಾವು ತಗೊಂಡಾಗ ನಾವು ಅದನ್ನು ಹೇಳಿದ್ದೆವು, ಅಲ್ಲಿಗೆ ಒಂದು ಪ್ರಭಾವ ಬೀರದ ರೀತಿಯಲ್ಲಿ ಇವತ್ತು ಚರ್ಚೆ ನಡೀಲಿ ಅಂತೇಳಿ. ಅಷ್ಟು ಒಂದು ಮೆಚುರಿಟಿ ಮತ್ತು ಬುದ್ಧಿವಂತಿಕೆ ಇವರಿಗೆ ಕೂಡ ಇದೆ ಅಂತ ನಾನು ಭಾವಿಸ್ತೇನೆ. ಅದಕ್ಕೆ ಅದಕ್ಕೆ ಏನು ತೊಂದರೆ, ಆ ಒಂದು ತನಿಖೆ ತೊಂದರೆ ಆಗುವಂಥ ಯಾವುದೇ ವಿಚಾರಗಳು ಬರುವುದಿಲ್ಲ, ಬರದ ರೀತಿಯಲ್ಲಿ ಮುಂದುವರಿಸ್ಕೊಂಡು ನಾವು ಹೋಗುವಂತ ವಿಚಾರ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಯಾವ ಇದನ್ನು ಪ್ರಸ್ತಾಪ ಮಾಡೋದಿಲ್ಲ.
ಆಯ್ತು, ಈಗ ಬರ್ಲಿ, ಪ್ರಸ್ತಾವ ಮಾಡಿ. ಈಗ ಸಬ್ಜೆಕ್ಟ್ ಬರ್ಲಿ, ಈಗ ಸಬ್ಜೆಕ್ಟ್ಗೆ ಬನ್ನಿ.
ಒಂದು ಇಲ್ಲಿ ಸಬ್ಜೆಕ್ಟ್ ಇಷ್ಟೇ, ಸಬ್ಜೆಕ್ಟ್ ಇಲ್ಲಿ ಏನೂ ಇಲ್ಲ. ಒಬ್ಬ ಒಬ್ಬ ಅಧಿಕಾರಿ ಒಬ್ಬ ಅಧಿಕಾರಿ ಸಮಾಜ ಕಲ್ಯಾಣ ಅಧಿಕಾರಿಗೆ ಇಡಿ ಅವರು ಇಡಿ ಅವರು ಅಲ್ಲ ಒಂದ್ ನಿಮಿಷ
ಒಂದೇ ರಿಕ್ವೆಸ್ಟ್, ಒಂದೇ ರಿಕ್ವೆಸ್ಟ್ ಅಲ್ಲ, ಒಂದೇ ರಿಕ್ವೆಸ್ಟ್ ರಿಕ್ವೆಸ್ಟ್ ನಿಮ್ಮ ಕಣ್ಣು ಮತ್ತು ಕಿವಿ ನನ್ನ ಹತ್ರ ಮಾತ್ರ ಇಟ್ಕೊಳ್ಳಿ, ಆ ಕಡೆ ಏನು ಇಟ್ಕೊಳ್ಬೇಡಿ. ಹಾ, ಕಿವಿಗೆ ಅದೊಂದು ಹಾಕಿ ಬಿಡಿ, ಸರಿ ಆಗ್ತದೆ ಈಗ.
ಆಯ್ತು ಆಕೆ ಬಿಟ್ಟು.
ಹಾ,
ಹ ಆಗ ಈಗ
ಅಲ್ಲ ಸಭಾಧ್ಯಕ್ಷ, ನೀವು ನಮ್ಮನ್ನ ಬಾಯಿ ಮುಚ್ಚಿಸ್ತೀರಿ, ಅವರು ನಮ್ಮನ್ನ ಮಾತಾಡಕ್ ಬಿಡಲ್ಲ. ಈ ಪರಿಸ್ಥಿತಿ ಆಗಿದೆ ಅಲ್ಲಲ್ಲ ಹೇಳೋದು.
ನಿಮ್ಗೆ ಮಾತಾಡ್ಲಿಕ್ಕೆ ಬೇಕಾ? ಆ ಕಡೆ ಬಂದು ಕೂತ್ಕೊಂಡು ಎಷ್ಟು ಬೇಕಾದ್ರೆ ಮಾತಾಡಿ.
ಈಗ ಅಧಿಕಾರಿ ಕಲ್ಲೇಶ್ ಅವರು ಕಲ್ಲೇಶ್ ಅವರಿಗೆ ಈಗ ಇಡಿ ಸಂಸ್ಥೆಯ ಮುಖ್ಯಸ್ಥರು, ಆ ಮುಖ್ಯಸ್ಥರುಗಳು ಕರೆಸಿ ನೀನು ಏನು ಬಿಲ್ಲನ್ನ ಸರ್ಕಾರದಿಂದ ಪರಿವರ್ತನೆ ಮಾಡಿ ನಿಗಮಕ್ಕೆ ಬಿಲ್ಲನ್ನ ಕಳಿಸ್ಕೊಡ್ತಾರೆ ಅಂತ ಅಧಿಕಾರಿಯನ್ನ ಕರೆಸಿ, ಅವನು ಸರ್ಕಾರದಿಂದ ಕಳಿಸ್ಕೊಡು, ನಾವು ನಿಗಮದಿಂದ ಬ್ಯಾಂಕಿಗೆ ವರ್ಗಾವಣೆ ಮಾಡೋಣಲ್ಲ, ಅವನು ಸರ್ಕಾರದಿಂದ ಆ ದುಡ್ಡನ್ನ ನಿಗಮಕ್ಕೆ ಕಳಿಸ್ಕೊಡ್ತಕ್ಕಂಥ ಬಿಲ್ ಪಾಸ್ ಮಾಡ್ತಕ್ಕಂಥ ವ್ಯಕ್ತಿಯನ್ನ ಕರೆಸಿ ನೀನು ಎದುರಿಸಿ ಅವನ್ನ ಅವನ್ನ ಆ ವ್ಯಕ್ತಿಯನ್ನ ನೀನು ಈ ಒಂದು ಪ್ರಕರಣದಲ್ಲಿ ಸಿ ಎಂ ಅವರು ಹೇಳಿದ್ರು, ಸಿ ಎಂ ಸಾರ್ ಹೇಳಿದ್ರು, ಇಂತಿಂತವ್ರು ಹೇಳಿದ್ರು ಅಂತ ಅವರ ಅವರ ಹೆಸರನ್ನ ನೀನು ಪ್ರಸ್ತಾಪ ಮಾಡಬೇಕು, ಇಲ್ಲ ಅಂದ್ರೆ ನಿನ್ನ ತಗೊಂಡು ಸೆಂಟ್ರಲ್ ಜೈಲ್ಗೆ ಹಾಕಿಸ್ತೀವಿ, ನಿನ್ನ ಸಾಯೋವರೆಗೂ ಜೈಲಲ್ಲಿ ಕೊಣಿಸ್ತೀವಿ ಅಂತ ಹೇಳಿ ಅವನಿಗೆ ಇ ಡಿ ಅವರು ಪ್ರಚೋ ಅವನಿಗೆ ಮಾಡಬಾರದಂತ ಇದನ್ನು ಕೊಟ್ಟಿದ್ದಾರೆ, ಅವನಿಗೆ ಚಿತ್ರ ಹಿಂಸೆ ಕೊಟ್ಟಿದ್ದಾರೆ. ಕೊಟ್ಟು ಆ ವ್ಯಕ್ತಿ ಹೋಗಿ ಎಫ್ ಐ ಆರ್ ಅನ್ನು ಒಬ್ಬ ಅಧಿಕಾರಿ ನನಗೆ ಚಿತ್ರಹಿಂಸೆ ತಡೆಯಕ್ ಆಗ್ತಾ ಇಲ್ಲ, ಈ ರೀತಿ ಇಂತಿಂತರ ಹೆಸರು ನಿಂಗೆ ಹೇಳ್ಬೇಕು, ನೀನು ಹೇಳ್ದೆ ಇದ್ರೆ ನಿನ್ನನ್ನ ನಾವು ಸುಮ್ಮನೆ ಬಿಡೋದಿಲ್ಲ, ನಿನ್ನನ್ನ ಎಲ್ಲಿ ಜೈಲಿ ಬೇಕಾದ್ರೂ ಕಳಿಸ್ತೀವಿ ಅಂತಕ್ಕಂಥ ಎಫ್ I R copy hockey police ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಇ ಡಿ ಅವರು ಬಂದಿರತಕ್ಕಂಥದ್ದು ಈ ದ್ವೇಷ ರಾಜಕಾರಣಕ್ಕೆ ಬಂದಿದ್ದಾರೋ, ನಿಜವಾಗಲೂ ನಡೆದಿರ್ತಕ್ಕಂಥ ಸತ್ಯಾಸತ್ಯತೆಯನ್ನು ಪರೀಕ್ಷಿಸಿ ನಿಜವಾಗಿರ್ತಕ್ಕಂಥ ಯಾರು ಆರೋಪವನ್ನು ಮಾ ಯಾರು ಅಪರಾಧಿಗಳಾಗಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡ್ಸಕ್ ಬಂದಿದ್ದಾರೋ, ಇವರು ದ್ವೇಷದ ರಾಜಕಾರಣವನ್ನ ಮಾಡಕ್ ಬಂದಿದ್ದಾರೋ, ಇದನ್ನ ನೀವು ಯಾವ ರೀತಿ ಚರ್ಚೆ ಕೊಡ್ತಿರೋ ಪ್ರಿಲಿಮಿನರಿ ಸಬ್ಮಿಷನ್ ಇದೆಲ್ಲ ಹೇಳೋದಿಲ್ಲ. ಇಡಿ ಅಂದ್ರೆ ಏನು, ಇದ್ರ ಇತಿಹಾಸ ಏನು, ಈ ಭಾರತ ದೇಶದಲ್ಲಿ ಇಡಿ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರದಲ್ಲಿ ನಡೆಯತಕ್ಕಂಥ ಸರ್ಕಾರದ ಕೈಗೊಂಬೆ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಇತಿಹಾಸ ಪಶ್ಚಿಮ ಬಂಗಾಳದಲ್ಲಿ ಯಾವ ರೀತಿ ನಡೀತು, ಯಾವ್ಯಾವ ರಾಜ್ಯದಲ್ಲಿ ಈ ಇಡಿ ಅಧಿಕಾರಿಗಳು ಯಾವ ರೀತಿ ನಡ್ಕೊಂಡಿದ್ದಾರೆ, ಈ ಇತಿಹಾಸ ಏನು ಅಂತಕ್ಕಂಥದ್ದ ಬೆಳಕನ್ನ ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಇವತ್ತು ನಿರಪರಾಧಿಗಳನ್ನ ಅಪರಾಧಿ ಮಾಡಿ ಸರ್ಕಾರನ ಇಕ್ಕಟ್ಟಿ ಸಿಗಿಸ್ತಕ್ಕಂಥ ದೋಷಾರೋಪಣೆ ಮಾಡ್ತಕ್ಕಂಥ ಹೀನ ಸ್ಥಿತಿಗೆ ಇವತ್ತು ಇಡಿ ಅವರು ಕೈ ಹಾಕಿದ್ದಾರೆ ಅಂದ್ರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ
ಆಯ್ತು. ಈಗ
ಒಂದು ತನಿಖಾ ಸಂಸ್ಥೆಯ ವಿರುದ್ಧ ಈ ರೀತಿ ಆಪಾದನೆ
ವ್ಯವಸ್ಥೆ ಇದೆಯಾ ಅಂತಕ್ಕಂಥದ್ದನ್ನ ಹಾಕ್ತಾರೆ. ಕೋರೆ ನಾವೇನ್ ಬೇರೆ
ಈಗ
ಮಾಡುವಂತಹದ್ದು ಒಳ್ಳೇದಲ್ಲ.
ಮಾತಾಡ್ತಾ ಇಲ್ಲ.
ಶಿವಲಿಂಗ ಅವ್ರೆ,
ಏನ್ ನೀನ್ ಇಡಿ ನಿಮ್ಮನದಲ್ಲ,
ಒಂದು ತನಿಖಾ ಸಂಸ್ಥೆಯ ವಿರುದ್ಧ ಈ ರೀತಿ ಆರೋಪ
ಈಗ ಎಫ್ I R ಆಗಿದೆ, ತನಿಖೆ ಆಗಲಿ.
ತೀರಾ ನೋಡಿ, ಇದು ತೀರಾ
ಮಾಡೋದು ಒಳ್ಳೇದಲ್ಲ.
ಈಗ ಇದು
ಓವರ್ ಆಗುತ್ತೆ.
ಮಾನ್ಯ
ಶಿವಲಿಂಗ ಅವರೇ,
ನಾವು ನೀವು ಮಾತಾಡೋದು ನಾವು ಗಲಾಟೆ
shivalingegowda ಯಾಕೋ ನೀವೇ ಕಂಪ್ಲೇಂಟ್
ಆರೋಪಿಗಳು ಎಲ್ಲರೂ ಕೂಡ
ಮಾಡ್ಬೇಕಾಗುತ್ತೆ.
ಕೊಡ್ಸಿದ್ರ ಅಂತ ಯಾಕೋ ನಮ್ಗೆ
ನಾವ್ ಹೇಳ್ತಾ ಇರೋದು ಇಡಿ
ತನಿಖೆ ಮಾಡುವಂತ ಅಧಿಕಾರಿಯ ವಿರುದ್ಧ
ಬರ್ತಾ ಇದೆ ನಮ್ಗೆ.
ಶಿವಲಿಂಗೌಡ ಅವರೇ,
ಸನ್ಮಾನ್ಯ ಅಧ್ಯಕ್ಷ,
ಕಂಪ್ಲೇಂಟ್ ಕೊಟ್ಟು ಬರ್ತಾರೆ.
ಇದು ಈಗ ನಾನು ನಿಲುವಳಿ ಸೂಚನೆ ನಂಗೆ ತಗೊಳ್ಳಿಕ್ಕೆ
ಹೇಗಾಗುತ್ತೆ
ಅಲ್ಲ, ನೀವು
ಆಗುದಿಲ್ಲ.
ಹೇಗಾಗುತ್ತೆ ಇದು?
ಕೊಟ್ಬಿಡಿ, ನಾನು
ನಾವು
ಆದಾಗ ನಾನು ಇದನ್ನು ನಿಮ್ಗೆ ಅರವತ್ತೊಂಬತ್ತರ ಚರ್ಚೆ ಮಾಡ್ಲಿಕ್ಕೆ ಅವಕಾಶ.
ಕಂಪ್ಲೇಂಟ್ ನೀವೇ ಕರ್ಕೊಂಡೋಗಿ ಕೊಡ್ತೀರಿ
ಅಧ್ಯಕ್ಷರೇ, ನಾವು ಮಾತಾಡ್ತಾ ಇರೋದು ಇಡಿ ಬಗ್ಗೆ
ಇವರು shivalingegowda ರು ಪ್ರಿಲಿಮಿನರಿ ಸಬ್ಮಿಷನ್ ಮಾಡ್ತಾ ಇರ್ತಕ್ಕಂಥದ್ದು. ಸಬ್ಮಿಷನ್ ಮಾಡಕ್ಕೆ ಇವ್ರು ಬಿಡೋದಿಲ್ಲ ಅಂತಂದ್ಮೇಲೆ
ಅಧ್ಯಕ್ಷರೇ, ಇವರೇ ಯಾಕೋ ಕಿತ್ಕೊಂಡೋಗಿ
ಹೆಂಗೆ
ತನಿಖಾ ಏನಾದ್ರು ಮಾತಾಡೋ ಹಕ್ಕಿಲ್ಲ ಅವ್ರಿಗೆ.
ವಿರುದ್ಧ ಈ ರೀತಿ ಮಾತಾಡಿದ್ರೆ ಹೇಗೆ ಇದು?
ನೀವು ಕೂತ್ಕೊಳ್ಳಿ.
ನಿಮ್ಮ ಅನುಮತಿಯನ್ನು ಪಡೆದು ಮಾತಾಡ್ತಿದ್ದಾರೆ.
ಹೌದ್ರಿ, ಎಫ್ I R ಆಗಿದೆ, ತನಿಖೆ ಆಗ್ಲಿ.
ಅವ್ರಿಗೇನ್ ತೊಂದ್ರೆ ಈಗ?
ಒಬ್ಬ
ಇವರೇ
ಅಲ್ಲ, ಈಗ ಸಭಾಧ್ಯಕ್ಷರೇ, ಇವರೇ ಯಾಕೆ ಕಂಪ್ಲೇಂಟ್ ಕೊಡ್ಸಿರ್ಬಾರ್ದು
ಆರೋಪಿ ಕಂಪ್ಲೇಂಟ್ ಕೊಡ್ತಾನೆ, ಒಬ್ಬ ಆರೋಪಿ
ಅಲ್ವಾ?
ಕರ್ಕೊಂಡೋಗಿ?
ಆಗ್ಲಿ,
ಇವರೇ ಯಾಕೆ ಕಂಪ್ಲೇಂಟ್ ಕೊಡ್ಸಿರ್ಬಾರ್ದು ಅಂತ
ಅಥವಾ ಇಡಿಗೆ ವಾರಸ್ದಾರ ಇವರು, ಇಡಿಯ
ಇಡಿ ವಿರುದ್ಧ ಈ ರೀತಿ ಮಾತಾಡೋದಲ್ಲ.
ನನಗ್ಯಾಕೋ
ವಾರಸ್ದಾರ ಇವರು.
ಕಂಪ್ಲೇಂಟ್ ಕೊಡ್ಲಿ, ವಿಚಾರಣೆ ಆಗ್ಲಿ.
ಏನಿ ಇಡಿ ಏನು ಇವ್ರ ಅಪ್ಪನ ಮನೆದ?
ಹೋಮ್ ಮಿನಿಸ್ಟರ್ ಸದನದಲ್ಲಿದ್ದಾರೆ,
ಬಟ್ ಇಡಿ ಅಂತ ಸಂಸ್ಥೆ ವಿರುದ್ಧ ಹೆಂಗಾಗುತ್ತೆ?
ಇಡಿ ಅಂದ್ರೆ ಏನು?
ತನಿಖೆ ಮಾಡ್ಲಿ.
ಏನು ಅವ್ರನ್ನ ಯಾಕೆ ವಹಿಸ್ಕೊತಾರೆ ಇವರು?
ಹೇಗಾಗುತ್ತೆ
ಆಯ್ತು,
ಏ, ಒಂದ್ ತನಿಖಾ ಸಂಸ್ಥೆ.
ಅವ್ರಿಗೆ ಸಬ್ಮಿಷನ್ ಮಾಡ್ಲಿ. ನೀವು ಮಾತಾಡೋ ಸಬ್ಮಿಷನ್ ಮಾಡ್ಲಿಕ್ಕೆ ಆಗ್ತದ?
ನಮ್ಮ ಹಕ್ಕಿನ ಬಗ್ಗೆ ನಾವು ಮಾತಾಡ್ತೀವಿ. ಇಲ್ಲಿ
ನೋಡಿ ಸ್ವಾಮಿ?
ಅವ್ರು ಸಬ್ಮಿಷನ್, ನೀವು ನೀವು ಎದ್ದು ಮಾತಾಡಿದ್ರೆ ಅವ್ರು ಸಬ್ಮಿಷನ್ ಹೇಗೆ
ನಮ್ಮ ಹಕ್ಕಿನ ಬಗ್ಗೆ ನಾವು ಮಾತಾಡ್ತೀವಿ.
ಸಂಸ್ಥೆಯೇ ಕೆಟ್ಟದ್ದು ಅಂತ ಹೇಳ್ತೀವಿ.
ಮಾತಾಡ್ತಾರೆ?
ಹಾಗೆ
ಇವ್ರಿಗೇನು ಹೊಟ್ಟೆ ಕಿಚ್ಚು?
ಅವ್ರು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ತಾರೆ.
ಹಿರಿಯ ಸದಸ್ಯರಾಗಿ
ನೀವೆಲ್ಲ ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ತಾರೆ.
ಇಡಿ ಅಂತ ಇಡಿ ಅಂತ ಸಂಸ್ಥೆ ಕೆಟ್ಟದ್ದು ಅಂತ ನೀವು ಹೆಂಗ ಹೇಳ್ತೀರಿ ಅಧ್ಯಕ್ಷರೇ?
ಕಾಪಾಡ್ಕೊಂಡು ಕೂತ್ಕೋಬೇಕು ಮನೆಯಲ್ಲಿ. ಏನಿದು?
ಈ ರೀತಿ ಮಾತಾಡ್ಲಿಕ್ಕೆ ಕೊಟ್ರೆ
ಈಗ
ನೀವು ಮೇಲಿಂದ ದಬ್ಬಾಳಿಕೆ ಮಾಡೋದು ಎದುರ್ಕೋಬೇಕು ಅಂತ
ನಾಳೆ ಏನು ಆಗ್ಬೋದು?
ಸಭಾಧ್ಯಕ್ಷರೇ,
ತಿಳ್ಕೊಂಡಿದ್ದೀರಾ? ಈ ಆಟ ನಡೆಯೋದಿಲ್ಲ.
ಪ್ರಿಯಾಂಕಾ ಅವರ, ನೀವು ನೀವು ಕೂತ್ ಅವ್ರು ಆಯ್ತು, ಅವ್ರು ಸಬ್ಮಿಷನ್ ಮಾಡ್ಲಿ.
ಸರಿ ಆಗೋದಿಲ್ಲ,
ನೀವು ನಿಂತ ಅವ್ರು ನಿಂತಾರೆ, ನೀವು ಸಬ್ಮಿಷನ್.
ಕಾಂಗ್ರೆಸ್ ಸರ್ಕಾರವನ್ನ ಬುಡಮೇಲು ಮಾಡೋದಕ್ಕೆ ನಾವು
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ತಾವು ಕೂತ್ಕೊಳ್ಳಿ.
ತೆಗೆದಾಕ್ಬೇಕು, ಕಡತದಿಂದ ತೆಗೆದಾಕ್ಬೇಕು.
ನಿಮಗೆ ತಾಕತ್ತಿದ್ರೆ ಸ್ಪಷ್ಟವಾದ
ಅವ್ರು ಸಬ್ಮಿಷನ್ ಮಾಡ್ಲಿ, ಅವ್ರು
ಇಡಿ
ಮಾತಾಡಕ್ಕೆ
ಸಬ್ಮಿಷನ್ ಮಾಡ್ಲಿ.
ಅಧಿಕಾರಿಗಳ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ವಿಚಾರಣೆ ಆಗ್ಲಿ.
ನಮ್ಮ
ಮಾತಾಡಕ್ಕೆ ಬಿಡಲ್ಲ ಅಂತೀರಲ್ಲ,
ಆದ್ರೆ ಇಡೀ ಸಂಸ್ಥೆಯೇ ಕೆಟ್ಟದ್ದು
ಥ್ರೆಟನ್ ಮಾಡಿದ್ದಾರೆ, ಅದು
ಏನ್ ತಪ್ಪೇನು ಮಾತಾಡಿದ್ರು
ಅಂತ ನೀವು ಇವರು ಆರೋಪ
ಆಯ್ತು,
shivalingegowda?
ಮಾಡ್ತಾ ಇದ್ದಾರೆ
ಸಬ್ಮಿಷನ್ ಮಾಡ್ಲಿ ಅವರು.
ಸನ್ಮಾನ್ಯ ಅಧ್ಯಕ್ಷ, ಮೊದಲು
ಇಲ್ಲ, ನೀವು ನಿಮ್ ಒಪ್ಪಿಗೆ ಇದೆಯಾ?
ಸಬ್ಮಿಷನ್ ಮಾಡ್ಲಿ. ನೀವು ನಿಂತ
ನೋಡಿ.
ಮೊದಲು ಅವ್ರಿಗೆ
ಮತ್ತೆ ಸಬ್ಮಿಷನ್ ಹೇಗೆ
ನಿಮ್ ನಿಮ್
ಮುಕ್ತವಾದ ಮಾತಾಡ
ಮಾಡ್ತಾರೆ?
ರಾಜ್ಯ ಸರ್ಕಾರದ ಒಬ್ಬ
ಸರ್ಕಾರ ಇದ್ದಾಗ್ಲೂ ಇಡೀ ಸಂಸ್ಥೆ ಇತ್ತು, ಅನೇಕ ಒಳ್ಳೆ ಕೆಲಸಗಳು ಮಾಡಿದೆ.
ನೀವೆಲ್ಲ ನಿಂತ್ರೆ ಅವ್ರು ಸಬ್ಮಿಷನ್ ಹೇಗೆ ಮಾಡ್ತಾರೆ?
ಅದಕ್ಕೆ ಒಪ್ಪಿಗೆ ಇದೆಯಾ ನಿಮ್ದು?
ಏ ತನಿಖೆ ಮಾಡ್ಲಿಕ್ಕೆ ಮತ್ತೆ
ನೀವೆಲ್ಲ ನಿಂತು ಮಾತಾಡಿ ಸಬ್ಮಿಷನ್ ಹೇಗೆ
ಒಪ್ಪಿಗೆ ಇದೆಯಾ?
ನೋಡೋಣ.
ಮಾತಾಡ್ತೀರಿ?
ಸನ್ಮಾನ್ಯ ಅಧ್ಯಕ್ಷ,
ಅದೇ ಪ್ರಸ್ತಾಪ ಮಾಡೋದೇನು?
ತನಿಖೆ ಮಾಡಕ್ಕೆ ಬಿಡಲ್ಲ ಅಂದ್ರೆ ಏನು?
ಅದೇ ಮಾಡ್ತಾ ಇರೋದಲ್ಲ.
ತನಿಖೆ ಮುಂಚೆನೆ ನಿಮ್ ರಕ್ಷಣೆನಾ?
ತನಿಖೆ ಮಾಡೋದು ಯಾರ ಬಗ್ಗೆ ಮಾಡ್ತಾ ಇದೀರಾ?
ತನಿಖೆ ಮುಂಚೆನೆ ನಿಮ್ ರಕ್ಷಣೆನಾ?
ಮಿಸ್ ನಿಗಮ್ ಬಗ್ಗೆ ಮಾಡಿ
ತನಿಖೆ ತನಿಖೆ
ಸಿಕ್ಕಾಕೊಂಡಾಗ
ಅಂದ್ರೆ ಯಾರ್ಯಾರ ಹೆಸರು
ಮಾಡ್ಲಿ,
ನೀವು
ಹೇಳ್ಬೇಕಂತ
ಆದ್ರೆ ಇಡೀ
ಸಿಕ್ಕಾಕೊಂಡಿದ್ದೀರಾ,
ಬರ್ಕೊಟ್ಟಿದ್ದೀರಾ?
ಸಂಸ್ಥೆಯೇ ಕೆಟ್ಟದ್ದು ಅಂತ ಹೇಗೆ ಹೇಳ್ತಾರೆ ಇವರು?
ಸಿಕ್ಕಾಕೊಂಡಿದ್ದೀರಾ, ಸಿಕ್ಕಾಕೊಂಡಿದ್ದೀರಾ.
ಬರ್ತಾ ಇದೆ ಇವರಿಗೆ, ಸ್ಕ್ರಿಪ್ಟ್ ಎಲ್ಲಿಂದ ಬರ್ತಾ ಇದೆ ಇವರಿಗೆ?
ಕಾನೂನಲ್ಲಿ ತನಿಖೆ ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ನಿಮ್ಮನ್ನ ಕೇಳಿ
ಅವ್ರು ಸಬ್ ನೋಡಿ, ನೀವೆಲ್ಲ
ಏ
ಇನ್ವೆಸ್ಟಿಗೇಷನ್ ಮಾಡ್ತಾರೆ.
I T E D ಇರ್ಲ,
ಆ
ಯಾವ ರೀತಿ
ಅವ್ರು ಸಬ್
ಇಡಿಯ
ನಿಮ್
ಮಾತಾಡ್ತೀರಾ ಅಂತ,
ಮಿತ್ತಲ್ಲು,
ನಾಯಕತ್ವ ಇಲ್ಲ ಅಂದ್ಬಿಟ್ಟೆ I T E D
ನಿಮ್ಮನ್ನ ಕೇಳಿ
ಲಿವಿನ್ ಟು ಸಬ್ಮಿಟ್
ನಿಮ್ಮ ಇಡಿ ಅಧಿಕಾರಿ
ಮಾಡ್ತಾರೆ.
ಸಬ್ಮಿಟ್ ಮಾಡ್ಲಿಕ್ಕೆ ಬಿಡಿ
ಮಿತ್ತಲ್ಲೊಬ್ಬ
ಯಾವ ರೀತಿ
ಅವರನ್ನು.
ತಿಕ್ಕಲ್ಲು.
ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ
ನೀವು ಸಬ್ಮಿಟ್ ಮಾಡ್ಲಿಕ್ಕೆ ನೀವೇ ಅಡ್ಡಿಪಡಿಸ್ತೀರಿ.
ಸನ್ಮಾನ್ಯ ಅಧ್ಯಕ್ಷ,
ಇವತ್ತು
ನೀವ್ ಯಾಕೆ ಅಡ್ಡಿಪಡ?
ಆ ಇಡಿ ಅಧಿಕಾರಿ ಮಿತ್ತಲ್ಲೊಬ್ಬ
ಸಬ್ಮಿಟ್ ಮಾಡಿ,
ನೋಡಿ ಸಭಾಧ್ಯಕ್ಷರೇ,
ತಿಕ್ಕಲ್ಲು.
ಅವ್ರು ಸಬ್ಮಿಷನ್ ಮಾಡ್ಲಿ.
ಹದಿನಾಲ್ಕು ವರ್ಷದಿಂದ ಹಿಂದೆ ನಿಮ್ದೇ ಸರ್ಕಾರ ಇತ್ತು
ಸಬ್ಮಿಟ್ ಮಾಡಕ್ಕೂ ಬಿಡಲ್ಲ
ಆಯ್ತು, ನೀವು ನಿಂತ್ರೆ ಮತ್ತೆ ಅವರು ಸಬ್ಮಿಟ್ ಮಾಡ್ತಾರೆ.
ಕೇಂದ್ರದಲ್ಲಿ, ಇದೇ ಇಡೀ ಸಂಸ್ಥೆ ಇತ್ತು
ಎಲ್ಲಿ ಬಿಡ್ತಾ
ಆಯ್ತು, ನೀವು ಕೂತ್ಕೊ, ನಾವು ಉತ್ತರ ಕೊಡ್ತೇನೆ ಅದಕ್ಕೆ.
ಅವತ್ತು. ಅವತ್ತು ಯೋಚನೆ ಮಾಡ್ತಾ ಇದ್ರಿ ನೀವು?
ಆಯ್ತು, ನಾ ಸರಿಪಡಿಸ್ತೇನೆ.
ಅಲ್ಲಿರೋ ಅಧಿಕಾರಿ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮಾನ್ಯ
ನಾನು ಸ್ವಾಮಿ ತಾವು ಕೂತ್ಕೊಳ್ಳಿ.
ಕಲ್ಲೇಶ್ ಅವರಿಗೆ
ಅಧ್ಯಕ್ಷರೇ,
ಸಭಾಧ್ಯಕ್ಷರೇ,
ನಂಜೇಗೌಡ್ರೆ ಕೂತ್ಕೊಳ್ಳಿ.
ಸಸ್ಪೆಂಡ್ ಮಾಡಿದ್ದು ಇದೇ ಸರ್ಕಾರ, ಇಡಿ
ಅದು ಎನ್ಕ್ವೈರಿ
ಅವ್ರು ಸಬ್ಮಿಟ್ ಮಾಡ್ಲಿ.
ಅವ್ರು ಸಸ್ಪೆಂಡ್ ಮಾಡಿಲ್ಲ.
ಆಗ್ಲಿ. ಇಡೀ ಸಂಸ್ಥೆ ಕೆಟ್ಟದ್ದು ಅಂತ ಹೇಗೆ ಹೇಳ್ತಾರೆ ಇವರು?
ಅವ್ರು ಅವ್ರು ಸಬ್ಮಿಟ್ ಅವ್ರು ಸಬ್ಮಿಟ್ ಮಾಡ್ಲಿ.
ಸರ್, ಈಗ ಜಿ ಪಿ ಎ ಹೋಲ್ಡ್ರ bjp ಅವರು ಹಿಡಿದು ಅಲ್ಲ, ನಾವು ಜಿ ಪಿ ಎ ಹೋಲ್ಡ್ರು bjp
ಆಯ್ತು, ಕೂತ್ಕೊಳ್ಳಿ. ಈ bjp ಕಾಂಗ್ರೆಸ್ ಬಿಟ್ಟು ಬಿಡಿ ಮಾರ್ರೆ. ಇಲ್ಲಿಗ
ಕಲ್ಲೇಶನ್ನ ಸಸ್ಪೆಂಡ್ ಮಾಡಿದ್
ಅವರು
ಇಲ್ಲಿ ನಂಜೇಗೌಡರು
ಯಾರು?
ಇಡಿದು ಅಂತ ಹೇಳಿ
ಕೂತ್ಕೊಳ್ಳಿ ಇಲ್ಲಿ.
ಸಸ್ಪೆಂಡ್ ಮಾಡಿದ್ದು
ಆಯ್ತು, ನೀವು ಕೂತ್ಕೊಳ್ಳಿ.
ಅಲ್ಲ, ಇವರು ಇಡಿ ನಮ್ಮ ಮನೆ ದೇವರು ಅಂತ ಹೇಳಿ
ರಾಜ್ಯ ಸರ್ಕಾರ.
ಮತ್ತೆ ಮತ್ತೆ ಚಾನ್ಸ್ ಕೊಡುವ.
ಬೇಕಾರೆ ಕಂಪ್ಲೇಂಟ್ ಕೊಡ್ತೀರ ಇಡಿ ಮೇಲೆ ಅಂತ ನಮಗೂ
ಅವ್ರು ಸಬ್ಮಿಷನ್ ಮಾಡ್ಲಿ ಅಂತ ಹೇಳ್ತೇನೆ.
ಆ ಮೀಟಿಂಗ್ ಅಲ್ಲಿ ಅವ್ರನ್ನ ಸಸ್ಪೆಂಡ್
ಆಯ್ತಲ್ಲ,
ನೀವೇ ಮಾತಾಡೋದು ಆಯ್ತಾ?
ಮಾಡಿದ್ದಾರೆ,
ಸಬ್ಮಿಷನ್ ಆಯ್ತಲ್ಲ ಸಭಾಧ್ಯಕ್ಷರೇ.
ಅರ್ಧದಲ್ಲಿ ನೀವು ಎದ್ದು ನಿಂತು ಹೇಗೆ ಮಾಡ್ತಾರೆ ಅವರು?
ಸಸ್ಪೆಂಡ್ ಮಾಡಿದ್ದಾರೆ ಅವನಿಗೆ.
ನೋಡಿ ಸಭಾಧ್ಯಕ್ಷರೇ, ಒಂದು ಸಂಸ್ಥೆ ಬಗ್ಗೆ, ಒಂದು ಇಡೀ ಸಂಸ್ಥೆ ಬಗ್ಗೆ
ನೀವು ಕೂತ್ಕೊಳ್ಳಿ ನಂಜೇಗೌಡ್ರೆ, ಕೂತ್ಕೊಳ್ಳಿ. ಆಯ್ತು,
ಇಡಿ
ಈ ರೀತಿ ಸದಸ್ಯರು
ರವಿ ಅವರೇ ಕೂತ್ಕೊಳ್ಳಿ.
ಸ್ವಾಮಿ, ನಮಗ್ ಗೊತ್ತಿಲ್ಲ,
ಇವರೇ ಜಡ್ಜ್ಮೆಂಟ್ ಕೊಡೋರು ಯಾರು? ಇವರು ಇವ್ರು ಜಡ್ಜ್ಮೆಂಟ್ ಕೊಡೋಕೆ ಇವ್ರು ಯಾರು?
ಅವರು ಯಾರು, ನೀವ್ ಯಾರು ಜಡ್ಜ್ಮೆಂಟ್ ಕೊಡ್ಲಿಕ್ಕೆ?
ಒಬ್ಬ ಕಲ್ಲೇಶ ಇವರೇ
ಯಾರು ಮಾತಾಡ್ಲಿಕ್ಕೆ, ಸಬ್ಮಿಷನ್ ಕೊಡ್ಲಿಕ್ಕೆ?
ಇವರೇ ಒತ್ತಡ ಹಾಕಿ ಕಲ್ಲೇಶ್ ಹತ್ರ
ಸಬ್ಮಿಷನ್ ಮಾಡಿದಾರಲ್ಲ.
bjp
ನೀವು ಅರ್ಧ ಮರ್ಧ ನೀವು
ಕಂಪ್ಲೇಂಟ್ ಕೊಡ್ತೀರ ಅಂತ ನಮ್ಗೂ
ಇವತ್ತು ಇಡೀ ಸಂಸ್ಥೆ ಬಗ್ಗೆ
ಎದ್ದು ನಿಂತ್ರೆ ಆಗ್ತದ?
ತಯಾರು ಮಾಡಿದಾರೆ ಅಂತ ನಮಗ್
ಇವರೇನು ಸ್ಟೇಟ್ಮೆಂಟ್
ಎದ್ದು ನಿಂತ್ರೆ ಆಗ್ತದ ನೀವು?
ಗೊತ್ತಿಲ್ಲ.
ಕೊಟ್ಟು ಆ ಸಂಸ್ಥೆ ಕಾರ್ಯ ಮಾಡಬೇಕು ಅಂತ ಹೇಳೋಂತಾರ ಇವರು?
ನಂದ ಸ್ವಾಮಿ ನೀವು ನೋಡಿ, ನೀವೆಲ್ಲ ಮಾತಾಡ್ಬೇಕಂತೆಲ್ಲ ಸುಮ್ಮನೆ ಮಾತಾಡ್ಬೇಡಿ.
ಇವ್ರು ಯಾವ ರೀತಿ ಹೇಳಕ್ ಕೊಟ್ಟಿದ್ದಾರೆ?
ಸಭಾಧ್ಯಕ್ಷರೇ, ಇವ್ರು ಯಾರು? ಅಲ್ಲ, ಈಗ ನಿಗಮ್ ಬಗ್ಗೆ ಇಡಿಗೆ ಕಲ್ಲೇಶ್ ಕಲ್ಲೆ ಕಂಪ್ಲೇಂಟ್ ಕೊಡ್ಸಿ ಇವರೇ
ಈ ರೀತಿ ನಿಗಮ ಲೂಟಿ ಹೊಡೆದಿದ್ದೀರಲ್ಲ,
ನಿಮಗೆ ಅವ್ರಿಗೆ ಯಾವ ಸೇ your important ನಿಮ್ಗೆ ಅವ್ರು ಇಂಪಾರ್ಟೆಂಟಾ?
ನಿಗಮದಲ್ಲಿ ಲೂಟಿ ಹೊಡೆದಿರೋದು ಅವ್ರು ಒಪ್ಕೊಂಡಿದ್ದಾರೆ. ಅವ್ರು ಲೂಟಿ ಹೊಡೆದಿದ್ದೀರಲ್ಲ, ನೀವ್ಯಾರು ಹೇಳಿ? ಲೂಟಿ ಹೊಡೆದಿದ್ದೀರ, ನಿಮ್ಗೆ ಹಕ್ಕಿದೆ?
ಪ್ರಿಯಾಂಕಾ ಅವ್ರೆ,
ಅವ್ರು ಲೂಟಿ ಹೊಡೆದು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿರೋರ್ ಬಗ್ಗೆ
ನಿಮ್ಗೆ ನಿಮ್ಗೆ ಯಾರು ಇಂಪಾರ್ಟೆಂಟ್ ಈಗ?
bjp ನಾಚಿಕೆ ಆಗ್ಬೇಕು, ಆಡಳಿತ ನಡ್ಸಕ್ ಬರ್ದೇನೆ.
ಕಾಳಜಿ ಇಲ್ಲ. ಇವ್ರು ಯಾರು ಲೀಡರ್ ಲೂಟಿ ಹೊಡೆದವ್ರೆ, ಇವ್ರು ಯಾರು ಜಡ್ಜ್ಮೆಂಟ್ ಕೊಡಕ್ಕೆ?
ಈಗ ನಿಮ್ಗೆ ಸಮಸ್ಯೆ ಏನು?
ಏನನ್ನ ರಕ್ಷಣೆ ಮಾಡಕ್ ಕೊಟ್ಟವ್ರೆ? ನಿಮ್ಗ ನೀವ್ ಮಾಡಿದಾಗ
ನೀವೇನ್ ಜಿ ಪಿ ಹೋಲ್ಡ್ರ? ಏ ನೀವೇನ್ ಜಿ ಪಿ ಹೋಲ್ಡ್ರ? ನೀವೇನ್ ಜಿ ಪಿ ಹೋಲ್ಡ್ರ?
ನರೇಂದ್ರ ಸ್ವಾಮಿ ಅವರೇ, ನರೇಂದ್ರ ಸ್ವಾಮಿ ಅವರೇ, ಏ ರವಿ ಕೂತ್ಕೊಳ್ಳಿ, ರವಿ, ಏ ನಂಜೇಗೌಡರು ಕೂತ್ಕೊಳ್ಳಿ, ರವಿ ರವಿ ಕೂತ್ಕೊಳ್ಳಿ, ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ.
ಅಧ್ಯಕ್ಷರೇ, ಆಲ್ರೆಡಿ ನೀವು
ನೀವು ಕೂತ್ಕೊಳ್ಳಿ ಈಗ ಅಲ್ಲಿ. ಆಯ್ತು, ನೀವು ಕೂತ್ಕೊಳ್ಳಿ, ಜಿ ಪಿ ಆಯ್ತು, ಕೂತ್ಕೊಳ್ಳಿ. ಈಗ ನೋಡಿ, ನಾನು ನಾನು ಹೇಳ್ದೆ ಕೇಳಿ.
ನೀವು ಅವ್ರ ಸಬ್ಮಿಷನ್ ಕೇಳಿ ಸಿಕ್ಸ್ಟಿ ನೈನ್.
ಆಯ್ತು, ಬೆಲ್ಲದ ಅಲ್ಲ, ಬೆಲ್ಲದವ್ರೆ, ashwath narayan ಅವರೇ ಕೂತ್ಕೊಳ್ಳಿ.
bjp ಬಿ ರೇ ಸ್ವಾಮಿ, ರೇ ರೇ ಇದು ಈ ನೋಡ್ರಿ ರೀ,
ನಾನು ಹೇಳ್ದೆ, ನಾನು ಹೇಳ್ದೆ ಕೇಳಿ, ಒಂದ್ ನಿಮಿಷ, ಒಂದು ನಿಮಿಷ
ಸಂವಿಧಾನಬದ್ಧವಾಗಿ ನಡೀರ್ರಿ.
ಸಭಾಧ್ಯಕ್ಷರೇ,
ಆಯ್ತು,
ಸಂವಿಧಾನದ ಸಂಸದೀಯ ವ್ಯವಸ್ಥೆ
ಪಿ ಕಲ್ಲೇಶನ್ನ
ಒಂದು ಶಿವಲಿಂಗ ಒಂದ್ ಸೆಕೆಂಡ್, ಶಿವಲಿಂಗ ಅವ್ರೆ, ನನ್ನ ಮೈಕ್ ಸರಿ ಉಂಟಲ್ಲ, ಕೇಳ್ತದಲ್ಲ, ನೀವು ಸ್ವಲ್ಪ ಕೂತ್ಕೊಳ್ಳಿ,
ಒಳಗಡೆ ಸಂವಿಧಾನಬದ್ಧವಾಗಿ ನಡಿಬೇಕಾದಂತ ವ್ಯವಸ್ಥೆ ಒಳಗೆ ನಡೀರ್ರಿ.
ಅಧ್ಯಕ್ಷರೇ, ಒಂದು ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸರ್.
ಒಂದ್ ನಿಮಿಷ ಕೂತ್ಕೊಳ್ಳಿ. ಆಯ್ತು, ಒಂದು ಕೂತ್ಕೊಳ್ಳಿ, ಮತ್ತೆ ಮಾತಾಡಿ. ನೋಡಿ, ನಮ್ಗೇನು ಬಹಳಷ್ಟು ಬಿಲ್ಲುಗಳು, ಚರ್ಚೆ ಇದೆಲ್ಲ ಇದೆ, ಮೂರು ದಿವಸ ಮಾತು ಇರುವಂಥದ್ದು. ನೀವೆಲ್ಲ ರೆಸ್ಪಾನ್ಸಿಬಿಲಿಟಿ ಇಲ್ಲಿ ಕೊಡ್ ಜವಾಬ್ದಾರಿ ಇರೋದಿದ್ದೀರಿ, ಅಲ್ಲಿ ಕೊಡ್ತಾ ಇದ್ದೀರಿ. ಈಗೇನಿದೆ, ಒಬ್ಬರು ಇವತ್ತು ನಿಯಮದ ಪ್ರಕಾರ ಇವತ್ತು ಅಜಯ್ ಮೋಷನ್ ಅವ್ರು ಸಬ್ಮಿಟ್ ಮಾಡುವ ಒಂದು ಪ್ರಿಲಿಮಿನರಿ ಸಬ್ಮಿಟ್ ಸಬ್ಮಿಟ್ ಮಾಡ್ತಿದ್ದಾರೆ. ಸುರೇಶ್ ಕುಮಾರ್ ಕರೆಕ್ಟಾಗಿ ಹೇಳಿ ಮಾತಾಡಲಿ, ಮತ್ತು ಅದಕ್ಕೆ ಅಡ್ಡಿಪಡಿಸುವಂತ ಯಾವುದೊಂದು ಆಗೋದಂತ ವಿಚಾರ ಬೇಡ ಅಂತ ಹೇಳಿ ಒಂದು ವಿಚಾರ. ಇಲ್ಲಿ ಅವರು ಇಡಿಯ ಬಗ್ಗೆ ಅಂತ ಮಾತಾಡೋದಲ್ಲ, ಅಲ್ಲ ಅಲ್ಲ ಹೇಳಿಕೆ ಆಯ್ತು, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಇಲ್ಲಿರುವಂಥ ಅವರ ಮೇನ್ ಅದೇನಿದೆ ಅಂತ ಹೇಳಿದ್ರೆ, ಇವತ್ತು ಸರ್ಕಾರ, ಇವತ್ತು ನೀವು ಇವತ್ತು ಅವರು ಇರ್ಬೋದು, ನಾಳೆ ನೀವು ಬರ್ಬೋದು ಅಲ್ವಾ, ಯಾರು ಎಲ್ಲಿ ಕೂಡ ಪರ್ಮನೆಂಟ್ ಇರುವುದಿಲ್ಲ. ಆದರೆ ಒಂದು ತನಿಖೆ ಸಂಸ್ಥೆಯವರು ಒಬ್ಬರ ಅಧಿಕಾರಿ ಕರೆಸಿ ಇವರ ಮೇಲೆ ಕಂಪ್ಲೇಂಟ್ ಕೊಡಿ, ಇವರ ಮೇಲೆ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರಲ್ಲ, ಇದು ನಮ್ಗೆ ಇಂಪಾರ್ಟೆಂಟ್. ಇದು this is important. ನಾನು ಯಾರಿಗೂ ಬರ್ಬೋದು ಈ ಪರಿಸ್ಥಿತಿ, ಅದರ ಬಗ್ಗೆ ಮಾತ್ರ ನಾವು ನಮ್ಮದನ್ನು ಬಯಸ್ ಬೇಡ. ಈಗ ಅದರ ಬಗ್ಗೆ ಇರುವಂತ ವಿಚಾರ ಅದು ಸಬ್ಮಿಷನ್ ಮಾಡಲಿ, ಮತ್ತೆ ಅದ್ರ ಬಗ್ಗೆ ಚರ್ಚೆ, ಮತ್ತೆ ಏನಂತ ನೋಡೋದು ವಿಚಾರ ಮಾಡುವ.
ಅಲ್ಲಲ್ಲ, ಈಗ ಅವರು ಒಂದು ಎಫ್ ಐ ಆರ್ ಕೊಟ್ಟಿದ್ದಾರೆ. ಯಾರೋ ಈ ಕಲ್ಲೇಶ್ ಅನ್ನೋ ವ್ಯಕ್ತಿ ಕೊಟ್ಟಿದ್ದಾರೆ.
ಆಯ್ತು,
ಯಾವತ್ತು ಹದಿನಾರನೇ ತಾರೀಕು ಅವ್ರನ್ನ ವಿಚಾರಣೆ ಕರೆದಿದ್ದಾರೆ ಅಂತ. ತಿರ್ಗಾ ಹದಿನೆಂಟನೇ ತಾರೀಕು ಅವ್ರ ವಿಚಾರಣೆ ಕರಿಯ ಕರಿಬೇಕು, ಕರೆದು ನಿನ್ನ ಅರೆಸ್ಟ್ ಮಾಡ್ತೀನಿ ಅಂತ ಅವನು ಎಫ್ ಐ ಆರ್ ಕಾಪಿನಲ್ಲಿರುವಂತ ಕಂಪ್ಲೇಂಟ್ ಇರುವಂತ ವಿಚಾರ.
ಹೌದು.
ಹದಿನೆಂಟಕ್ಕೆ ಅರೆಸ್ಟ್ ಮಾಡಿದಾರಾ?
ಈಗ ನೀವು ಅವರ ವಕೀಲರ?
ಅಲ್ಲ ಅಲ್ಲ, ವಕೀಲರಲ್ಲ, ಕೇ ನೀವ್ ಇಟ್ಟಿರೋಂತ ಎಫ್ I R ಅವ್ರ ವಕೀ ಈಗ ಅವ್ರ ವಕೀಲರ ಅವ್ರ ವಕೀಲರ ಅವ್ರದ್ದು
ನೀವು ಅವರ ವಕೀಲರ ಅಲ್ಲ? ಆಯ್ತು, ಮತ್ತೆ ಮಾತಾಡಿ, ಅವ್ರು ಸಬ್ಮಿಟ್ ಮಾಡ್ಲಿ, ಅವ್ರು ಸಬ್ಮಿಟ್ ಮಾಡ್ಲಿ.
ನೀವು ನೀವು ಹೋಗಿದ್ರಾ?
ಅವ್ರ ವಕೀಲರು. ಈಗ ನಾನು ಕೇಳೋದು,
ಈ ಅಲ್ಲ, ಅವರು ಅಲ್ಲಿ
ನೀವು ಹೋಗಿದ್ರ ಅಲ್ಲಿಗೆ?
ಒಬ್ಬ ಕಲ್ಲೇಶ್ ಅನ್ನುವಂತ ವ್ಯಕ್ತಿ
ಸದಸ್ಯ, ಅವರು ಸದಸ್ಯರಾಗಿ ಅವ್ರ
ಈ ಇಡಿ bjp
ನೋಡಿ,
ಅಡ್ಜರ್ನ್ಮೆಂಟ್ ಮೋಷನ್
ಅವ್ರದಾ?
ಅವನು ಆಪಾದಿತ
ತರ್ತಾ ಇದ್ದಾರೆ.
ಮಾನ್ಯ ಸಭಾ
ಇದ್ದಾನೆ,
ಆಯ್ತು, ನೀವು ಮತ್ತೆ ಮಾತಾಡಿ.
ಈ ಬಿಲ್ಲು bjp ಬೇಡ.
ಅವನನ್ನ ನೋಟಿಸ್ ಕೊಟ್ಟು ಇನ್ವೆಸ್ಟಿಗೇಷನ್ ಕರೆಯಕ್ಕೆ ಒಂದು ಏಲಿಯನ್ಸ್ ಇವ್ರ ಇನ್ವೆಸ್ಟಿಗೇಷನ್
ಆಯ್ತು, ಅವ್ರೀಗ ಸಬ್ಮಿಟ್ ಮಾಡ್ಲಿಕ್ಕೆ ಬಿಡಿ, ನೀವು ಸಬ್ಮಿಟ್
ಮಾನ್ಯ ಸಭಾಧ್ಯ
ಕರೆಯಂಗಿಲ್ಲ ಅಂದ್ರೆ
ಮಾಡ್ಲಿಕ್ಕೆ ಬಿಡಿ, ಮತ್ತೆ ನೀವು ಅವರ
ಸಭಾಧ್ಯಕ್ಷರೇ,
ಅಲ್ರಿ, ಇದನ್ನ ಮುಖ್ಯಮಂತ್ರಿ ಮೇಲೆ ಕೊಟ್ಟಿದ್ದಾರೆ, ಅವ್ರನ್ನ ಹೇಗೆ ನಂಬ್ತೀರಾ?
ಪರವಾಗಿ ಯಾಕೆ ಮಾತಾಡ್ತೀರಿ? ಆಯ್ತು, ಅದು ಏನಂತ ನೋಡುವ, ಅದು ಏನಂತ ನೋಡುವ, ಅದು ಅವ್ರು ಸಬ್ಮಿಟ್ ಬರ್ಲಿ.
ಅವ್ರ ಪ್ರೈಮಾ ಫೇಶಿಯಾ ಇದೆಯಾ?
ಈಗ ಅದರಲ್ಲಿ ಕೋರ್ಟ್
ಏನ್ ಪ್ರೈಮಾ ಫೇಶಿಯಾ ಇದೆಯಾ?
ಏನ್ ಇನ್ವೆಸ್ಟಿಗೇಷನ್ ಪೊಲೀಸ್ ಅವ್ರು
ಕೇಳಿದ್ರ ನನ್ನ ಹತ್ರ ಕೇಳಿದ್ರೆ ಆಗ್ತದೆ ಇಲ್ಲಿ.
ಇವರೇ ಕರ್ಕೊಂಡೋಗಿ
ಹೇಳಿದ್ರ?
ಅದು
ಕಂಪ್ಲೇಂಟ್ ಕೊಡ್ಸಿದಾರೆ ಕಲ್ಲೇಶ್ ಹತ್ರ
ಈಗ ಪೊಲೀಸ್
ಅವರೇ ನೋಡ್ತಾರೆ, ಅವರವರ
ಅಂತ ನಮಗೂ
ಅವ್ರು ಹೇಳಿದಾರ?
ವಕೀಲ
ಸಂಶಯ ಬರ್ತಾ ಇದೆ.
ಏನ್ ಪೊಲೀಸ್ ಅವ್ರು ಇನ್ವೆಸ್ಟಿಗೇಟ್
ಅವರವರ ವಕೀಲರು ನೋಡ್ತಾರೆ,
ಇವರು ಒತ್ತಡ.
ಮಾಡಿದಾರ?
ಅವರವರ ವಕೀಲರು ಅದನ್ನೆಲ್ಲ ನೋಡ್ತಾರೆ.
ಏನೂ ಇಲ್ವಲ್ಲ.
ಇಲ್ಲಿ
ಅಲ್ಲಿಬ್ಬರು
ಪೊಲೀಸ್ ಅವ್ರು
ಯಾಕೆ ವಾದ?
ಅಧಿಕಾರಿಗಳು
ಅವರ
ಇನ್ವೆಸ್ಟಿಗೇಟ್ ಮಾಡ್ಲಿ
ಇಬ್ಬರು ಅಧಿಕಾರಿಗಳು
ಮೆಂಬರ್ is ವಕೀಲರು ಸಬ್ಮಿಷನ್ ಮಾಡ್ದೆ ಮಾಡ್ಲಿ.
ಸರ್, ಪೊಲೀಸ್ ಅವ್ರು ಇನ್ವೆಸ್ಟಿಗೇಟ್ ಮಾಡ್ಲಿ ಸರ್. ಪೊಲೀಸ್ ಅವರು ಇನ್ವೆಸ್ಟಿಗೇಷನ್ ಮಾಡಿಲ್ಲ,
ಉಪಮುಖ್ಯಮಂತ್ರಿಗಳನ್ನ ಸಚಿವ
ನೀವ್ ಯಾಕೆ ತಲೆ ಕೆಡಿಸ್ಕೊಳ್ತೀರಿ?
ಪ್ರೈಮಾ ಇಲ್ಲ, ಅಲಿಗೇಷನ್ ಮಾಡಿದಾನೆ.
ಅಲ್ಲ, ಆಯ್ತು, ನೀವ್ ಯಾಕೆ ಟೆನ್ಷನ್ ಮಾಡ್ತೀರಿ?
ಅಲಿಗೇಷನ್ ಮಾಡಿದ್ನ ಇಲ್ಲಿ ತಂದು ಸದನದಲ್ಲಿ ಮಾತಾಡೋದಾ?
ಎಲ್ಲ ಅಧ್ಯಕ್ಷರೇ,
ಸದನದಲ್ಲಿ ಏನ್ ಮಾತಾಡೋದಾ?
ಅದು ನಿಮ್ಗೆ ಏನ್ ಟೆನ್ಷನ್ ಈಗ?
ಎಲ್ಲ ಎಲ್ಲ
ಒಂದು ಇಡಿ
ಅವರು ಸಬ್ಮಿಷನ್ ಮಾಡ್ತಾರೆ, ಮಾಡ್ಲಿ.
ಆಪಾದಿತರು ಹೀಗೆ ಹೇಗೆ?
ಬಂದ್ರೆ
ನೀವ್ ಯಾಕೆ ತಲೆ ಕೆಡಿಸ್ಕೊಳ್ತೀರಿ?
ಸರ್ಕಾರ ಇಲ್ಲಿ ಹಗರಣ ಮಾಡಿರೋದು ಸತ್ಯ,
ಮುಖ್ಯಮಂತ್ರಿಗಳ ಮೇಲೆ
ನೀವೀಗ
ಸರ್ಕಾರ ಇಲ್ಲಿ ಹಗರಣ ಮಾಡಿರೋದು ನಿಜ.
ಬಂದಾಗ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ರೆ
ಅಲ್ಲ,
ಅವರೇ ಒಪ್ಕೊಂಡಿದ್ದಾರೆ ಹಂಡ್ರೆಡ್ ಪರ್ಸೆಂಟ್
ಇದು ಹೆಂಗಾಗುತ್ತೆ ಸಭಾಧ್ಯಕ್ಷರೇ?
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ನೀವು ಇಡಿ ಬರವ
ಇಲ್ಲ, ಯಾವ
ಹಂಡ್ರೆಡ್ ಪರ್ಸೆಂಟ್
ಏನಿದೆ
ಆಧಾರದ ಮೇಲೆ
ಆಗಿದೆ ಅಂತ
ಅಧ್ಯಕ್ಷರೇ,
ನಿಮ್ದು
ಒಪ್ಕೊಂಡಿದ್ದಾರೆ.
ಮುಖ್ಯಮಂತ್ರಿಗಳು ರಾಜೀನಾಮೆ ಕೇಳ್ತಾ ಇದ್ರಿ?
ಈಗ ವಿಚಾರ ಏನಿದೆ?
ಈಗ
ಅದು ಹೇಗೆ ಹೇಳ್ತಾರೆ?
ಅವರೊಂದು ಪ್ರಸ್ತಾವನೆ ಸಲ್ಲಿಸ್ತಾರೆ, ಅದು
ಇಲ್ಲಿ ಏನ್ ಡಿಫೆನ್ಸ್?
ನೋಡಿ,
ಸಬ್ಮಿಷನ್ ಮಾಡ್ಲಿ, ಮತ್ತೆ ನೀವು ಚರ್ಚೆ
ಅಲ್ಲ ಸರ್, ಏನ್
ನಮ್ಮ ರಾಜ್ಯದ
ಮಾಡ್ಬೋದಲ್ಲ.
ಸಬ್ಮಿಷನ್ ಸರ್ ಇದು?
ಮತ್ತೆ
ನಮ್ಮ
ಅಧ್ಯಕ್ಷರೇ,
ಸರ್,
ಸರ್ಕಾರದ ಮೇಲೆ ನಮ್ಮ
ಎಲ್ಲ ಆಪಾದಿತರು
ಈ ಒಂದು ಮೋಷನ್
ರಾಜ್ಯದ ಒಬ್ಬ
ಹೀಗೆ ಮಾಡಿದ್ರೆ ಹೇಗೆ?
ಏನಾಗಿದೆ?
ಮುಖ್ಯಮಂತ್ರಿಗಳನ್ನ
ಎಷ್ಟು
ಎಲ್ಲ ಎಲ್ಲ ಆಪಾದಿತರು ಹೀಗೆ ಮಾಡಿದ್ರೆ ಹೇಗೆ?
ನೀನು ಈ ಈ ಇಕ್ಕಟ್ಟಿನಲ್ಲಿ ಈ
ಸರ್, ಒಂದ್ ನಿಮಿಷ ಸರ್,
ಅಲ್ಲ, ಒಂದೇ ಒಂದು
ಭ್ರಷ್ಟಾಚಾರದ ವ್ಯವಸ್ಥೆ ಒಳಗೆ ಸಿಕ್ಸು ಅಂತ
ಒಂದ್ ನಿಮಿಷ
ನನಗೆ ಬೇಜಾರಂಶ.
ಹೇಳಿ ಒಬ್ಬ ಅಧಿಕಾರಿಯನ್ನ ಒಬ್ಬ ಇಡಿ ಅಧಿಕಾರಿ ಕೇಳ್ತಾನೆ ಅಂದ್ರೆ ಅದನ್ನ ನೋಡ್ಕೊಂಡು ಸುಮ್ಮ
ತಾವು ಏ ತಾಳ್ರಿ ಒಂದು ನಿಮಿಷ ರೀ, ಏ ತಾಳಪ್ಪ ಒಂದು ನಿಮಿಷ.
ಎಲ್ಲ
ಅದು ನೀವೇ ಕಂಪ್ಲೇಂಟ್ ಕೊಡ್ಸಿದ್ರಿ
ಕುತ್ಕೊಳಕ್ಕಾಗತ್ತಾ?
ಅಕ್ಯೂಸ್ ಪರ್ಸನ್ಸ್ ಹೀಗೆ ಆಪಾದನೆ ಮಾಡಿದ್ರೆ
ಅಂತ ನಮ್ಗೆ ಯಾಕೋ ಸಂಶಯ
ಸದನದಲ್ಲಿ ಚರ್ಚೆ ಮಾಡಿದ್ರೆ
ಹೇಗೆ?
ಬರ್ತಾ ಇದೆ.
ಇನ್ನೆಲ್ರಿ ಮಾಡೋಣ? ಸದನ ನಡೆಯುವಾಗ ಸದನದಲ್ಲೇ ಚರ್ಚೆ ಮಾಡ್ಬೇಕಿದ.
ನೀವೇ ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಡ್ಸಿರ್ಬೋದು ಬಹುಶಃ.
ಆ ಸುರೇಶ್ ಕುಮಾರ್
ಇದಕ್ಕೆ ಯಾರು ಕಾರಣಕರ್ತರ ಇದ್ದಾರೆ? ಇಡಿನ ಯಾರು ಕಳ್ಸಿದ್ರು? ಏನ್ ಇಡಿಯರು ದೇಶದಲ್ಲಿ ಪ್ರಜಾಪ್ರಭುತ್ವ ಏ ಏನೆಲ್ಲ ನೀನ್ ಏನ್ ಬೇರೆ ತಲಾಟೆ, ಏನ್ ನೀವು ಮಾತಾಡ್ತೀರಾ?
ಹೇಳ್ಬೇಕಿತ್ತು. ಯಾಕೆ ಎಫ್ I R ಕೊಟ್ಟಿದ್ದಾರೆ ಕೇಳಿ. ಯಾಕೆ ಅಲ್ಲ, ನಾಗೇಂದ್ರ ಮೇಲೆ ಯಾಕೆ ಎಫ್ I R ಆಗಿಲ್ಲ ಅಂತ ಕೇಳಿ.
ಏನ್ ನೀವು ಯಾರು bjp ನೀವು ಗೌರವ ಬೇಕು.
ಪಾಪ ಜನರು ಜನರು ಆಯ್ಕೆ ಮಾಡಿರೋದು ಇವ್ರನ್ನ.
ಏನ್ ಸಂಜೆ ಏನ್
ಅವ್ರು ನೀವು
ಜನ
ಗಲಾಟೆ ಮಾಡೋದು?
ಮಾತಾಡ ಹೇಗೆ?
ಆಯ್ಕೆ ಮಾಡಿರೋದು ಯಾತಕ್ಕೆ?
ಅಲ್ಲ ರೀ, ನೀವೇ ಕಂಪ್ಲೇಂಟ್ ಕೊಡ್ಸಿರ್ಬಾರ್ದು, ನಮಗೂ ಸಂಶಯ ಬರ್ತಾ ಇದೆ.
ನ್ಯಾಯ ಕೊಡ್ಲಿಕ್ಕೆ, ಯಾರನ್ನು ರಕ್ಷಣೆ ಮಾಡ್ಲಿಕ್ಕಲ್ಲ,
ಏಯ್, ನನ್ನ
ಆಯ್ತು, ಅವ್ರಿಗೆ
ನಮಗೂ ಸಂಶಯ ಬರ್ತಾ ಇದೆ, ನೀವೇ
ನಾನ್ ಚರ್ಚೆ ಮಾಡ್ತೀನಿ.
ಸಬ್ಮಿಷನ್, ಅವ್ರು ಸಬ್ಮಿಷನ್ ಮಾಡ್ಲಿ,
ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಬಂದಿಲ್ಲ ಇವರು.
ನೀನೇ ಅಲ್ಲಿ ಅಧ್ಯಕ್ಷರಿದ್ದಾರೆ ಕೇಳಕ್ಕೆ, ನೀನ್ಯಾರು ಕೇಳಕ್ಕೆ?
ಜನಪರವಾಗಿ ವಿಚಾರಣೆ ಮಂಡಿಸ್ಲಿಕ್ಕೆ ಬಂದಿದ್ದಾರೆ.
ಅವ್ರು ಸಬ್ಮಿಷನ್ ಮಾಡ್ಲಿ ಅವ್ರೀಗ.
ಅಲ್ಲಿ ಅಧ್ಯಕ್ಷರಿದ್ದಾರೆ, ನಾನು ತಪ್ಪು ಮಾಡಿರೋರು ಶಿಕ್ಷೆ ಕೊಡ್ತಾರೆ.
ಜನಪರವಾಗಿ ನಿಂತ್ಕೋಬೇಕು
ಆಯ್ತು, ಸಬ್ಮಿಷನ್ ಮಾಡ್ಲಿ. ಈಗ ನಾನೀಗ ಅವ್ರಿಗೆ
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ
ಅಲ್ಲ ಸರ್.
ಸಬ್ಮಿಷನ್ ನೀವು
ಅಧ್ಯಕ್ಷರೇ,
ಏ
ಅದಕ್ಕೆ
ಎಲ್ಲ
ಅಲ್ಲ ಸರ್,
ನಾವು
ಯಾವ
ಆಪಾದಿತರು
ಕಲ್ಲೇಶನ್ ಹೋಗಿ ಎಫ್ I R
ಅಡ್ಡಿಪಡಿಸ್ತೀವಿ
ಹೀಗೆ ಹೇಳಿದ್ರೆ ಹೇಗೆ?
ಏನ್ ನೀವು
ಕೊಟ್ರೆ ಅಲ್ಲ
ಅವ್ರಿಗೆ? ನಿಮ್ಮವ್ರದ್ದು ಏನಾದ್ರು ಹೇಳಿದಿರಾ?
ಗಲಾಟೆ ಮಾಡೋದ ಒಂದು ದೊಡ್ಡ
ಸರ್, ಕಲ್ಲೇಶನ್
ಇಲ್ಲಲ್ಲ.
ಕೆಲಸನ ನಿಮ್ದು?
ಅವ್ರು ಏನಾದ್ರು ಸಬ್ಮಿಷನ್
ಸಭಾಧ್ಯಕ್ಷರೇ,
ಅಲ್ಲ ಸರ್,
ಮಾಡ್ತಾರೆ, ಆಯ್ತು, ಅದು
ಇವರೇ ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಡ್ಸಿದಾರೆ
ಕಲ್ಲೇಶನ್ ಹೋಗಿ ಎಫ್ I R
ನಾವು ತಗೊಳ್ಳು.
ನಾವೇನೋ
ಕೊಟ್ರೆ
ಮತ್ತೆ
ಹೋಗ್ಲಿ ಹೋಗ್ಲಿ ಅಂತ ಬಂದ್ರೆ
ಸಂಶಯ ಬರ್ತಾ ಇದೆ.
ಅವ್ರಿಗೆ
ಸಬ್ಮಿಷನ್
ನೀವು ಗಲಾಟೆ ಮಾಡೋದೇ
ನ್ಯಾಯಾಂಗದಲ್ಲಿ ಅವಕಾಶ ಇದೆ.
ಮಾಡಬಾರ್ದು ಅಂತ ಹೇಳಿದ್ರೆ ಹೇಗೆ ಇದು?
ಬರೀ
ತಮಾಷೆ ಆಗೋಗ್ಬಿಡ್ತು ನಿಮ್ದು.
ಇನ್ನ
ಇದಾಗೋಯ್ತು ನಿಮ್ದು.
ಏನು ಸ್ವಲ್ಪ
ಇನ್ವೆಸ್ಟಿಗೇಷನ್ ಮಾಡ್ಲಿ ಪೊಲೀಸವರು.
ಸನ್ಮಾನ್ಯ ಅಧ್ಯಕ್ಷ,
ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡ್ದೆ ಹೇಗೆ ಸರಿ?
ಸಂಸದೀಯ ವ್ಯವಸ್ಥೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ತಿಳ್ಕೊಂಡ್ ಬರ್ಬೇಕು
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ನೀವು.
ಏನನ್ನು ಹೇಳಕ್
ಪ್ರಜಾಪ್ರಭುತ್ವ.
ಶಿವಲಿಂಗ ಅವ್ರೆ, ನೀವು ಹೇಳಿ.
ಬಂದಿದ್ದಾರೆ?
ನಡ್ಕೊಳ್ತಕ್ಕಂಥದ್ದು ಮಿತಿಮೀರಿದೆ.
ಶಿವಲಿಂಗ ಅವ್ರೆ,
ಸುಮ್ನೆ ಯಾರು
ಏನ್ ಹೇಳಕ್
ನಮಗೂ
ನನ್ನ ಇಷ್ಟ,
ಬಂದಿದ್ದಾರೆ?
ತಾಕತ್ತಿದೆ.
ನನ್ನ ಹಕ್ಕಿದ್ರೆ ನೀನ್ಯಾರು?
ನಮ್ಮ
ನನ್ನ ಹಕ್ಕಿದು, ನಾನು ಮಾತಾಡ್ತೀನಿ, ಆಮೇಲೆ ಕೇಳು ನೀನು ಕ್ವಶನ್ ಹಾಕಿ ಬೇರೆ ಮಾತಲ್ಲಿ.
ಇದನ್ನ ಅವಕಾಶ ಮಾಡ್ಕೊಡ್ಬೇಡಿ ಅಂತ ನಮ್ಮ ಒತ್ತಾಯ.
ಸಭಾಧ್ಯಕ್ಷರೇ, ಬಿ
ನೀವು ಬೇರೆ ಕೇಳ್ರಿ,
ಅವ್ರು ಸಬ್ಮಿಟ್ ಮಾಡ್ಲಿ.
ಮಾಡಿದ್ರೆ ಹೇಗೆ? ಹಾಗಾದ್ರೆ
ಆಮೇಲೆ ನಾನ್ ಮಾತಾಡಿ
ಏನ್ ಏನು
ಶಿವಡಿ ಮ್ಯಾಲೂ ಇದೇ ಬರುತ್ತೆ.
ಮುಗಿದ್ಮೇಲೆ ಸ್ಪೀಕರ್ ಹತ್ರ ಟೈಮ್ ತಗೊಂಡು ನಿಮ್ ಚರ್ಚೆ ಮಾಡ್ರಿ.
ಏನ್ ಮಂಡಿಸೋದು ಸರ್ ಇವರು? ಈ ರೀತಿ ಬಂಡತನ,
ಯಾಕ್ರಿ ನಾವು ಮಾತಾಡುವಾಗ ನೀವು ಅಡ್ಡ ಬರ್ತೀರಾ?
ಇಡೀ
ಏನ್ ಇದೊಂದೇನ್ರಿ?
ಈ ರೀತಿ ಮುಖ್ಯಮಂತ್ರಿಗಳ ರಕ್ಷಣೆ ಮಾಡುವಂತ
ನೀವು bjp
ಇಡೀ
ಆರೋಪಿಗಳ ರಕ್ಷಣೆಗೆ
ಪರಿಸ್ಥಿತಿ ಇದೆ.
ಇದೇನೋ ಒಂದು ವೃತ್ತಿ
ಬಂದಿದ್ದಾರೆ ಇವರು.
ಅವ್ರ ಸ ಅವ್ರ ಸರ್ಕಾರದಲ್ಲಿ
ಮಾಡ್ಕೊಂಡಿದ್ರ ನೀವು? ಯಾರು ಮಾತಾಡಿದ್ರು ಎದ್ದಾಗಿ ನಿಂತ್ಕೊಂಡು
ಆರೋಪಿಗಳ ರಕ್ಷಣೆಗೆ
ಮುಖ್ಯಮಂತ್ರಿಗಳ
ಗಲಾಟೆ
ಕಳಿಸಿದಾರೆ ಜನ ಇವ್ರನ್ನ.
ರಕ್ಷಣೆಗೆ ಈ ರೀತಿ ಪರಿಸ್ಥಿತಿಯಲ್ಲಿ ಬರೋದಾ?
ಮಾಡಕ್ ನೀವು? ಇದಾ ಪ್ರಜಾಪ್ರಭುತ್ವ, ಇದಾ ನಿಮ್ಗೆ ಇದು?
ಏನೋ ನೈತಿಕತೆ ಮುಖ್ಯಮಂತ್ರಿ
ಇದೇ ಪ್ರಜಾಪ್ರಭು
ಯಾವ್ದು ಕೇಳಿ ನಾನು ನೋಡ್ತಾ ಇದ್ದೀನಿ ಒಂದು ವಾರದಿಂದ ಬರೀ ಗಲಾಟೆ ಗಲಾಟೆ ಗಲಾಟೆ.
ಇಷ್ಟೊತ್ತಿಗೆ ರಾಜೀನಾಮೆ ಕೊಡಬೇಕಿತ್ತು.
ಯಾಕ್ರಿ ಗಲಾಟೆ ಮಾಡ್ತೀನಿ? ನನ್ನ ಹಕ್ರಿ, ನಾನು ನಿಯಮ ಅರವತ್ತಲ್ಲಿ ತಂದಿದ್ದೀನಿ, ನನ್ನ ಹಕ್ಕು.
ಹಗರಣ ಮಾಡಿದ್ ಹೇಳ್ರಿಪ್ಪ, ಅದನ್ನು ಮಾತಾಡ್ರಿ ನೀವ ನಿಮ್ಮ ಅಕ್ಕ ಅದೂನು.
ನಾನ್ ಮಾತಾಡ್ತೀನಿ, ನಾನು ಮಾತಾಡಿದ ತಪ್ಪಾದ್ರೆ ನನಗೆ ಶಿಕ್ಷೆ ಕೊಡಿ ಅಂತ ಸ್ಪೀಕರ್ ಹೇಳಿ.
ದಲಿತರ ಹಣವನ್ನು ಹೊಡೆದಿದ್ದು ಅದನ್ನು ನಿಮ್ಮ ಅಕ್ಕ, ಅದನ್ನು ಒಂದ್ಸಲ ಮಾತಾಡ್ರಿ
ಪ್ರಾಮಾಣಿಕವಾದಂತ ತನಿಖೆ ಇಲ್ಲಿ ಪ್ರಾಮಾಣಿಕವಾದ ತನಿಖೆನ ಹತ್ತಕ್ಕೆ ಇವತ್ತು ನೀವು
ಎಲ್ಲ ಎದ್ದೆದ್ದು ನಿಮ್ ಮಾನ ಮರ್ಯಾದೆ ಹೋಗುತ್ತೆ ಅಂತೇಳಿ ಎದ್ದೆದ್ ಕೇಳ್ತೀವ? ಎದ್ದೆದ್ ಕೇಳ್ತೀರೇನ್ರಿ?
ಅವ್ರೆ
ನಿಮ್ ಮಾನ ಮರ್ಯಾದೆ
ಮುಖ್ಯಮಂತ್ರಿಗಳು
ಅವ್ರೆ ಅಧ್ಯಕ್ಷರು ಮಾತಾಡ್ತಾರೆ,
ಹೋಗುತ್ತೆ.
ಯಾರು ಮಾಡ್ತಾ ಇರೋದು?
ತೋಳಿ ತೋಳಿ, ಏನ್ ಮಾತಾಡಿದಾರೆ ತೋಳಿ, ಪ್ರೊಸೀಡಿಂಗ್ ನಲ್ಲಿ ತೋಳಿ ತೋಳಿ, ನಿಮ್ ಕೇಳಿ ತೋಳಿ ಪ್ರೊಸೀಡಿಂಗ್ ನಲ್ಲಿ.
ಇಡಿ ಕರ್ಕೊಂಡ್ಬಂದು ನಮ್ ಸರ್ಕಾರ ತೆಗಿಯಕ್ ಹೊಂಟಿದ್ರ ನೀವು? ಇಡಿ ತಂದ್ಬಿಟ್ಟು ಸರ್ಕಾರ ದುರ್ಬಲ ಮಾಡಕ್ ಮಾಡಿದೀವ? ರೇ, ಗುರು siddaramaiah ಯಾವ ಕಾರಣಕ್ಕೂ ಎದರಲ್ಲ, ನಿಮ್ಮಂತ ನೀವೆಲ್ಲ.
ನೂರ ಎಂಬತ್ತೇಳು ಕೋಟಿ ಲೂಟಿ ಮಾಡಿರೋದು ಯಾರು?
ಹಾ,
ನೀವ್ ಯಾಕೆ ಪರಸ್ಪರ ಮಾತಾಡ್ತೀರಿ?
ಇವತ್ತು ಕೇಂದ್ರದ ಒತ್ತಡದಿಂದ
ಶರತ್ ಬಚ್ಚೇಗೌಡ ಮಾತಾಡಿ ಸಬ್ಮಿಟ್ ಮಾಡ್ಲಿ ಅವರು.
ಇರ್ತಕ್ಕಂಥದ್ದಿಲ್ಲಿ.
ನೀವ್ ಯಾಕೆ ಶಿವಲಿಂಗ, ನೀವ್ ಯಾಕೆ ಪ್ರಾಬ್ಲಮ್ ಮಾಡ್ತೀರಾ ಅವ್ರಿಗೆ? ಇವರಾದ್ರೆ ಹೌದು, ಅಪೋಸಿಷನ್ ಪ್ರಾಬ್ಲಮ್ ಮಾಡ್ಬೋದು.
ಈಗ ಅಧ್ಯಕ್ಷರೇ
ನೀವ್ ಯಾಕೆ ನಂಜೇಗೌಡ್ರೆ ಕೂತ್ಕೊಳ್ಳಿ, ನಂಜೇಗೌಡ್ರೆ ಕೂತ್ಕೊಳ್ಳಿ,
ಮಾಡಿದ ತಪ್ಪನ್ನ ತನಿಖೆ ಮಾಡೋದೇ
ನೋಡಿ,
ನೀವು ಕೂತ್ಕೊಳ್ಳಿ,
ತಪ್ಪಾಗಿದೆ ಇವ್ರಿಗೆ.
ನಾನು ಈ ಸದನದೊಳಗೆ ಇಪ್ಪತ್ತೈದು ವರ್ಷ ಇಪ್ಪತ್ತು
ಸನ್ಮಾನ್ಯ
ಬೇಗ
ವರ್ಷಗಳಿಂದ ಕೆಲಸ
ಸನ್ಮಾನ್ಯ
ಮಾತಾಡ್ಬೇಡಿ.
ಮಾಡಿದ್ದೇನೆ.
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಎಲ್ಲ ಆಪಾದಿತರು ಹೀಗೆ ಮಾಡಿದ್ರೆ ತನಿಖೆ ಮಾಡೋದು ಹೇಗೆ?
ನನಗೆ ಸಾಧಕ ಬಾಧಕಗಳು ನಿಯಮಾವಳಿಗಳೆಲ್ಲ ಗೊತ್ತು. ನಾನು ಯಾವತ್ತು ಸಂಸತ್ ಸಂಸದೀಯ
ನಾಳೆ ಸಿಒಡಿ ಆಫೀಸರ್ ಮೇಲೆ ಮತ್ತೊಬ್ಬ
ಅಧ್ಯಕ್ಷ
ವ್ಯವಸ್ಥೆಯನ್ನ ಬಿಟ್ಟು ಒಂದು ಚೂರು ನಾನು
ಆಪಾದನೆ ಮಾಡ್ತಾನೆ. ಎಲ್ಲ ಆಪಾದಿತರು ಹೀಗೆ ಮಾಡಿದ್ರೆ
ಇಡಿ ಬಗ್ಗೆ ಚರ್ಚೆ ಮಾಡಿದ್ರೆ
ಮಾತನಾಡ್ತಕ್ಕಂಥವನಲ್ಲ.
ತನಿಖೆ ನಡೆಯೋದು ಹೇಗೆ?
ಇವತ್ತು ನೀವು ಈಗ ಇಂಥ ಒಂದು ಘನಘೋರವಾಗಿರ್ತಕ್ಕಂಥ ಘನಘೋರವಾಗಿರ್ತಕ್ಕಂಥ ಒಂದು ಪ್ರಕರಣ ನಡೆದ ಮೇಲೆ ನಮ್ಮ ನಾಯಕರ ಮೇಲೆ,
ಇಡಿ ಬಗ್ಗೆ ಇದ್ರ ಬಗ್ಗೆ ಉತ್ತರ ಕೊಡೋರು ಯಾರು? ಇಡಿ ಬಗ್ಗೆ ಚರ್ಚೆ ಮಾಡಿದ್ರೆ
ಎಲ್ಲ ಮೈಕ್ ಹಾಕಿ ತಲೆಗೆ,
ನಮ್ಮ ಸಭಾ ನಾಯಕರ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ ಇವರು ಇಡಿ ಅವರು ಬಂದು ಇಲ್ಲಿ ದೌರ್ಜನ್ಯ ಮಾಡಿ ಮುಖ್ಯಮಂತ್ರಿಗಳ ಹೆಸರೇಳು ಹೆಸರೇಳಿ ಅವರನ್ನ ಇಕ್ಕಟ್ಟಿ ಸಿಲುಕ್ಸು ಅಂತ ಹೇಳಿ ಇಡಿ ಅವರು ಬಂದು ಇಲ್ಲಿ ಪ್ರಜಾಪ್ರಭುತ್ವ ಕಗ್ಗೊಲೆ
ಅಲ್ಲ ಇವರೇ ಕಂಪ್ಲೇಂಟ್ ಕೊಡ್ತೀರ. ಮೈಕ್ ಹಾಕಿ, ಮೈಕ್ ಹಾಕಿ.
ನೀವು ಕಲ್ಲೇಶ್ನ ಕರ್ಕೊಂಡೋಗಿ ನೀವೇ ಕಂಪ್ಲೇಂಟ್ ಕೊಡ್ಸಿರಂತ ನಮಗೆ ಸಂಶಯ ಇದೆ.
ಮಾಡ್ತಾ ಇದ್ರೆ ಕಣ್ಣು ಮುಚ್ಕೊಂಡು ಕುತ್ಕೊಳಕ್ಕಾಗತ್ತೇನ್ರಿ? ಏನ್ ಇವ್ರು ಈ ಇಡಿ ಏಜೆಂಟ್ರುಗಳ ಇವರು? ಏನ್ ಇಡಿ ಇವ್ರ ಮನದ? ಇಡಿ ಭಾರತ ದೇಶದಲ್ಲಿ ಒಂದು ಸಂಸ್ಥೆ, ಭಾರತ ದೇಶದಲ್ಲಿ ಒಂದು ಸಂಸ್ಥೆ. ಇವ್ರಿಗೆ ಈ ರಾಜ್ಯದಲ್ಲಿ ಹಿಂಗಾದ್ರೆ ಇನ್ನೊಂದು ರಾಜ್ಯದಲ್ಲಿ ಹಾಕೊಂಡು ಹೊಡಿತಾರೆ, ಗೊತ್ತಿದ್ದೆ ನನಗೆ.
ಯಾರು?
ಇವ್ರ ಮನೆ ಆಸ್ತಿ ಅಲ್ಲ ಇಡಿ, ಇಡಿ ಇವ್ರ ಮನೆ ಆಸ್ತಿ ಅಲ್ರಿ, ಇವ್ರ ಮನೆ ಆಸ್ತಿ ಅಲ್ಲ ಇಡಿ.
ಇದಕ್ಕೆ ಉತ್ತರ ಕೊಡೋರು ಯಾರು? ಇದು ಇವರು ಸರ್ಕಾರ ಕ್ರಿಯೇಟ್ ಮಾಡಿರೋ ಕಂಪ್ಲೇಂಟ್.
ಅದೊಂದು ಸಂಸ್ಥೆ, ಭಾರತ ಸರ್ಕಾರದ ಸಂಸ್ಥೆ.
ಇದು ಸರ್ಕಾರ ಕ್ರಿಯೇಟ್ ಮಾಡಿರೋ ಕಂಪ್ಲೇಂಟ್.
ಆ ಸಂಸ್ಥೆ ಮಾಡಿರ್ತಕ್ಕಂಥ ಅವರು ತನಿಖೆ ಮಾಡಕ್ ಬಂದಾರೆ, ತನಿಖೆ ಮಾಡ್ಕೊಂಡು ಹೋಗ್ಬೇಕು, ತನಿಖೆ ಮಾಡ್ಕೊಂಡು ಹೋಗ್ಬೇಕು ಅವರು.
ಕಮಿಷನ್ ಮುಗ್ದಿದೆ ಅಲ್ಲ ಅಧ್ಯಕ್ಷರೇ, ಸಿಕ್ಸ್ಟಿ ನೈನ್ ಕನ್ವರ್ಟ್ ಮಾಡಿರಿ,
ಅದ್ರ ಸತ್ಯಾಂಶ ಇದ್ರೆ ರಿಪೋರ್ಟ್ ಕೊಡ್ಬೇಕು.
ಆಯ್ತು, ನಿಮ್ಮ ಮಾತಾಡಲಿಕ್ಕೆ ಬಿಡ್ಬೇಕಲ್ಲ ಅವರನ್ನು,
ಏನೋ ಮುಗ್ಸಕ್ ಬಂದಿದ್ದೀರಾ ನೀವು?
ಸಿಕ್ಸ್ಟಿ ನೈನ್ ಕನ್ವರ್ಟ್ ಆಗಿದೆ.
ಅವ್ರು ಮಾತಾಡಲಿಕ್ಕೆ ಬಿಡ್ಬೇಕು.
ರೇ,
ಸುಮ್ಮನೆ ಇರ್ಲಿ,
ಬಿಲ್ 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 ಮಾಡಿ,
ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅದು, ಬರ್ಕೊಂಡಿಟ್ಕೊಳ್ಳಿ.
ಸುಮ್ಮನೆ ಕೊಡುವ, ಅವ್ರು ಸುಮ್ಮನೆ ಕೂತ್ಕೊಳ್ಳಿಸಿ, ಸುಮ್ಮನೆ ಕೊಡುವ.
ಬಿಲ್ ಬಿಲ್ ತಗೊಳ್ಳಿ, ಬಿಲ್ ತಗೊಳ್ಳಿ, ಮುಗಿದು
ಮರ್ಯಾದೆ ಮಾನ ಇದ್ರೆ ಇಂಥವಕ್ಕೆಲ್ಲ ಎದಳೋದಿಲ್ಲ ಯಾಕೆ?
ಬಿಲ್ ತಗೊಂಡ್ಬಿಡ್ರಿ.
ಹಾಗಿದ್ರೆ ಅವರೆಲ್ಲ ಏಜೆಂಟ್ ಅವ್ರದ್ದು
ಮರ್ಯಾದೆ ಮಾನ ಇದ್ರೆ ಇಂಥವ್ ಇಂಥ ಸಬ್ಜೆಕ್ಟ್
ಆಯ್ತು, ಸುಮ್ಮನೆ
ಅಲ್ಲ,
ಎದಳೋದಿಲ್ಲ.
ಕೂತ್ಕೊಳ್ಳಿ.
ಅವರೆಲ್ಲ ಅವ್ರ ಏಜೆಂಟ್ಗಳ.
ಹೌದು, ತಂದಿರೋದ್ ಕಾನೂನು ಪ್ರಕಾರ ಇದೆ,
ನೀವೇ ಸುಮ್ಮನೆ ಡಿಲೇ ಮಾಡ್ತೀರಿ. ಈಗ ಮಾತಾಡ್ತಾರ,
ವ್ಯವಸ್ಥೆ ಆಗ್ಬೇಕು.
ಇದಕ್ಕೆ ಇದಕ್ಕೆ ಇಡಿ ಸಂಸ್ಥೆ ಒಂದ್ ನಿಮಿಷ ಸರ್.
ಅದು ಬಿಟ್ಬಿಟ್ಟು ಮಾತ್ ಮಾತ್ಗೂ ಇನ್ನ ನಿಮ್ ಬಣ್ಣೆಲ್ಲ ಈ ಕರ್ನಾಟಕ ರಾಜ್ಯದ ಜನಕ್ಕೆ ಗೊತ್ತಾಗುತ್ತೆ ಅಂತ ಹೇಳಿ ನಿಮ್ಮ ಬಣ್ಣ
ಮಾತಾಡ್ಲಿ ಒಂದ್ ನಿಮಿಷ, ಒಂದ್ ಸೆಕೆಂಡ್.
ಮಾನ್ಯ ಅಧ್ಯಕ್ಷರೇ,
ಇಡಿನ ಕಳ್ಸಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ದುರುದ್ದೇಶದಿಂದ ಅಂತ ಇವರು ಒಪ್ಕೋತಾ ಇದಾರೆ.
ಮಾನ್ಯ ಅಧ್ಯಕ್ಷರೇ,
ಅದಕ್ಕೆ ಹೋಗ್ತಾ ಇದಾರೆ ಇವರು.
ಅಧ್ಯಕ್ಷರೇ, ಇಡಿ ಸಂಬಂಧಪಟ್ಟಂತೆ ತಂದಿದ್ದಾರೆ.
ನಾಚಿಕೆ ಮಾನ ಮರ್ಯಾದೆ ಇದೆ ಅವ್ರಿಗೆ.
ಇದಕ್ಕೆ ಉತ್ತರ ಕೊಡೋರು ಯಾರು?
ಯಾವ ರೀತಿನಲ್ಲಿ ಇವರು ಅದನ್ನ ಸಮರ್ಥನೆ ಮಾಡಕ್ಕೆ ಯಾಕೆ ಬರ್ತಿದ್ದಾರೆ?
ಯಾರು ಉತ್ತರ ಕೊಡ್ತಾರೆ? ರಾಜ್ಯ ಸರ್ಕಾರ ಉತ್ತರ ಕೊಡಕ್ ಬರುತ್ತಾ?
ಇಡಿ ಏಜೆಂಟ್ಗಳ ಇವರು.
ಇಡಿ ಸಂಬಂಧಪಟ್ಟಂತೆ ಅಲ್ಲಿ ಹಳ್ಳಿ ಉತ್ತರ ಕೊಡ್ಬೇಕು.
ಆ ಇಡಿಗ ಆ ಮಿತ್ತಲ್ಲೊಬ್ಬ ತಿಕ್ಕಲ್ಲು,
ಕಲ್ಲೇಶ್ ಕಡೆಯಿಂದ
ಲೋಕಸಭೆ ನಡೀತಾ ಇದೆ,
ಆ
ಆ
ಲೋಕಸಭೆ
ಎಫ್ I R
ಮಿತ್ತಲ್ಲೊಬ್ಬ
ಚರ್ಚೆ ಆಗ್ಲಿ.
ಮಿತ್ತಲು
ತಿಕ್ಕಲ್
ಹೌದು ಮಾರ,
ಇದಕ್ಕೆ ಯಾರು ಉತ್ತರ ಕೊಡ್ತಾರೆ?
ಕಲ್ಲೇಶ್
ಅದು ನಾನು ಹೇಳ್ತೇನೆ.
ಯಾವ್ಯಾವ
ಈಗ ನೀವು ಸಬ್ಮಿಷನ್ ನೀವು ಮಾಡಿದ್ರೆ ನಾವ್ ಏನ್ ಮಾಡ್ಲಿ ನಿಮ್ಗೆ ಆಯ್ತರಲ್ಲಿ?
ಏನೇನ್ ಮಾಡ್ತಾರೆ ಅಂತ ನಮಗೆ ಗೊತ್ತಿದೆ. ಪಶ್ಚಿಮ ಬಂಗಾಳದಲ್ಲಿ ಏನ್ ಮಾಡಿದ್ರು ನೀವು ಇಡಿ ಇಟ್ಕೊಂಡು?
ಇಡೀ ರಾಜ್ಯ ಸರ್ಕಾರ ಅಧೀನದಲ್ಲಿ ಇದೆಯಾ?
ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡಕ್ ಮಾಡಿದಾರೆ ಇವ್ರು ಇಡಿ ಇಟ್ಕೊಂಡು, ಸಂಸ್ಥೆ ಇಟ್ಕೊಂಡು.
ಸನ್ಮಾನ್ಯ ಅಧ್ಯಕ್ಷ, ಒಂದೊಂದು ರಾಜ್ಯವನ್ನು ಇಡಿ ಬಿಟ್ಟು, ಸಿಬಿಐ ಬಿಟ್ಟು, I T ಇಲಾಖೆ ಬಿಟ್ಟು ದೌರ್ಜನ್ಯ ಮಾಡ್ತಕ್ಕಂಥ ಕೇಂದ್ರದ ಧೋರಣೆ ಇದೆಯಲ್ಲ, ಅದನ್ನ ವಿರೋಧ ಮಾಡ್ತಾ ಇರೋದು.
ಈಗ ಅಲ್ಲ, ಎಂತಕ್ಕೆ ನೀವು ಮಾತಾಡ್ತೀರಿ ಈಗ? ನೀವು ನೋಡಿ, ಪ್ರತಿಯೊಂದು ಕೂಡ
ಅದು
ಇದು ರಾಜ್ಯದ ಜನತೆ ವಿಚಾರ.
ನೀವು ಈ ರೀತಿ ತಗೊಂಡ್ರೆ ಆಗುದ? ಮಾತಾಡ್ಲಿ,
ಅದು ಕೇಂದ್ರ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು.
ಬಹುಮತದ ಸರ್ಕಾರವನ್ನ ಯಾವ ಆಧಾರದ ಮೇಲೆ,
ಎಲ್ಲಿಗೆ
ಮಾತಾಡಿ.
ಬಹುಮತದ ಸರ್ಕಾರವನ್ನ ಯಾವ ಆಧಾರದ ಮೇಲೆ ಒಂದು ಇಡಿ ಸಂಸ್ಥೆ, ಒಂದು ತನಿಖಾ ಸಂಸ್ಥೆಯನ್ನು ಇಟ್ಕೊಂಡು ಈ ದೌರ್ಜನ್ಯ ಮಾಡಕ್ ಬರ್ತಾ ಇರ್ಬೇಕಾರೆ ರಾಜ್ಯದಲ್ಲಿರ್ತಕ್ಕಂಥ ಆಡಳಿತದಲ್ಲಿರ್ತಕ್ಕಂಥ ಜವಾಬ್ದಾರಿ ಸರ್ಕಾರವನ್ನ ಇವರು ಮೊಟಕುಗೊಳಿಸೋಕ್ಕೋಸ್ಕರ, ಅಧಿಕಾರ ಕಿತ್ತಾಕೋಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಹುನ್ನಾರವೇ
ಆಯ್ತಾ? ಸಬ್ಮಿಷನ್ ಆಯ್ತಲ್ಲ, ಸಬ್ಮಿಷನ್ ಆಯ್ತಲ್ಲ, ಪಾಯಿಂಟ್ಸ್ ಆಯ್ತಲ್ಲ.
ಮಾತಾಡ್ರಪ್ಪ ಅಲ್ಲೇ ವಿರೋಧ ಪಕ್ಷದಲ್ಲಿ.
ಹೊರತು ಬೇರೆ ಏನೂ ಅಲ್ಲ. ಇವ್ರು ಚರ್ಚೆ ಮಾಡ್ತಾ ಇರೋದು ಜನಗಳ ಪರವಾಗಲ್ಲ. ಇವ್ರು ಚರ್ಚೆ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಸಮಸ್ಯೆನಲ್ಲ.
ಇಡಿ ಆಗಿದೆ.
ಇವ್ರು ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು ಯೋಜನೆಗಳ ಬಗ್ಗೆ ಅಲ್ಲ.
ಮಾನ್ಯ ಸಭಾಧ್ಯಕ್ಷರೇ,
ಇವ್ರ ಚರ್ಚೆ ದೇಶದಲ್ಲಿ
ಏನ್ ಮಾತಾಡ್ತೀರಿ?
ಮಾನ್ಯ ಸಭಾಧ್ಯಕ್ಷರೇ,
ವಿಚಾರಣೆ ಮಾಡಬಾರ್ದು.
ರೈತರ ಬಗ್ಗೆ ಮಾತಾಡ್ತಿಲ್ಲ, ಸರ್ಕಾರ
ಯಾರಿಗೆ ಮಾತಾ ಏನ್ ಯಾಕೆ ಮಾತಾಡ್ತೀರಿ ನೀವೆಲ್ಲ?
ಎಸ್ ಸಿ ಎಸ್ ಟಿ ನಿಗಮದ ಹಣ ಹೊಡೆದವ್ರನ್ನ
ಉರುಳ್ಸಕ್ ಹೋಗ್ತಾ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಇವರು
ಅಧ್ಯಕ್ಷರೇ,
ಇಡಿ ವಿಚಾರಣೆ
ಶಾಮೀಲಾಗ್ತಾರಲ್ಲ.
ನಾನು ಸ್ಪಷ್ಟವಾಗಿ ಹೇಳ್ತೇನೆ,
ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ ನೀವು. ಏನರ್ಥ ಇದು?
ಈಗ
ನಮ್ಮ ನಮ್ಮ ಸಿದ್ದರಾಮಣ್ಣನ ಹೆಸರ, ನಮ್ಮ ಸರ್ಕಾರದ ಹೆಸರನ್ನ ಹಾಳು ಮಾಡುವಂತಕ್ಕಂಥ ಉದ್ದೇಶದಿಂದ ಸಿದ್ದರಾಮಣ್ಣ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ, ಈಗ ನಾವೇನು ವಾಲ್ಮೀಕಿ ನಿಗಮದಲ್ಲಿ ಮಾಡಿರ್ತಕ್ಕಂಥವ್ರನ್ನ ಒಳಹಾಕೋಣದಿಲ್ಲ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದ್ ನಿಮಿಷ ಶಿವಲಿಂಗೌಡ್ರೆ, ಶಿವಲಿಂಗೌಡ್ರೆ, ರೇ ಶಿವಲಿಂಗೌಡ್ರೆ, ಇಲ್ಲಿ ಹಾಕ್ಬೇಡಿ ಇದ್ರ. ಸನ್ಮಾನ್ಯ ಸಭಾಧ್ಯಕ್ಷರೇ, I am on point of order,
ಅವನ್ ಯಾವನೇ ಮಾಡಿದ್ರು ಶಿಕ್ಷೆ ಅನುಭವಿಸ್ಲಿ, ನಾವ್ ಅದ್ರ ಬಗ್ಗೆ
ಅಧ್ಯಕ್ಷರೇ,
I am on point of order.
ಬರಲ್ಲ.
ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ, ಹೆಸರು ಕೆಡಿಸೋದೇನಿಲ್ಲ.
ನೀವು ಮುಖ್ಯಮಂತ್ರಿಗಳನ್ನ ಬಲಾತ್ಕಾರವಾಗಿ ಮುಖ್ಯಮಂತ್ರಿಗಳ ಹೆಸರನ್ನು ಹೇಳ್ಸಕ್
ಸಭಾಧ್ಯಕ್ಷರೇ, I am on point of
ಮುಖ್ಯಮಂತ್ರಿಗಳೇ
ಕಾರಣ ಏನು?
order.
ಒಪ್ಕೊಂಡವ್ರೆ, ಹೆಸರು
ಈಗ ಈ
ಅವನ್ಯಾರು? ಯಾಕೆ
ಕೆಡಿಸೋದೇನಿಲ್ಲ ಇಲ್ಲಿ.
ಈ ಒಂದು ನಿಲುವಳಿ ಸೂಚನೆಯನ್ನು ಈ ನಿಲುವಳಿ ಸೂಚನೆಯನ್ನು ಏನ್ ಸಬ್ಮಿಟ್ ಮಾಡಿ ನೀವು ಮಾತಾಡಿ ಎದ್ದು ನೀವು ಮತ್ತೆ ಸಬ್ಮಿಟ್ ಮಾಡಿ ಸಬ್ಮಿಟ್ ಮಾಡ್ಲಿ ಅಂತ ಹೇಳಿ ನೀವು ಈ ನಿಲುವಳಿ ಸೂಚನೆ ಬಹುಶಃ ನಾನು ಇವತ್ತು ಅರವತ್ತೊಂಬತ್ತಕ್ಕೆ ಕನ್ವರ್ಟ್ ಮಾಡ್ತೇನೆ.
ಅಧಿಕಾರಿ ಕೈಲಿ? ನಾವ್ ಈಗ ನೀವು ಬರೋದ್ ನೋಡಿ ನಮ್ಗೆ ಅನ್ಸುತ್ತೆ, ನೀವೇ ಇಡಿನಲ್ಲಿ ಇಡಿ ಅವ್ರಿಗೆ ಹೇಳ್ಕೊಟ್ಟು ಮುಖ್ಯಮಂತ್ರಿಗಳನ್ನ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಮಾಡಿಸ್ತಾ ಇದ್ದೀರಾ ನೀವು. ಘೋರ ಘೋರ ಅನ್ಯಾಯ ಮಾಡ್ತಾ ಇದ್ದೀರೇನ್ರಿ? ನಿಮ್ಗೆ ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂತ ಬೆಲೆ ಐತೇನ್ರಿ ನಿಮ್ಗೆ?
ನಾನು ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ.
ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂತ ಬೆಲೆ ಐತ ನಿಮ್ಗೆ?
ಇಲ್ಲ ಸರ್, ಈಗ ಪಾಯಿಂಟ್ ಆಫ್ ಆರ್ಡರ್ ನಲ್ಲಿ ಅವ್ರೆ, ಅದಕ್ಕೆ ಪಾಯಿಂಟ್ ಆಫ್ ಆರ್ಡರ್
ಈಗ ಶಿವಲಿಂಗೇಗೌಡರು,
ಶಿವಲಿಂಗೌಡ್ರೆ, ಅರವತ್ತೊಂಬತ್ತು ಚರ್ಚೆಗೆ ತಗೊಳ್ಳುವ ನಾವು.
ಸನ್ಮಾನ್ಯ ಸಭಾಧ್ಯಕ್ಷರೇ ಒಂದ್ ನಿಮಿಷ.
ಆಯ್ತು,
ಈಗ
ಆಯ್ತು,
ಹಾ ಆಯ್ತು.
ಶಿವಲಿಂಗೇಗೌಡರು ಇಲ್ಲಿ ಒಂದೇ ನಿಮಿಷ, ಇಲ್ಲಿ ರೂಲ್ಸ್ ಒಂದ್ ನಿಮಿಷ ತಾಳಿಪ, ಅಲ್ಲ ಒಂದ್ ನಿಮಿಷ, ರೂಲ್ ಸಿಕ್ಸ್ಟಿ ಮೇಲೆ
ಓಕೆ. ಅಲ್ಲ, ಮುಗಿ ಇಲ್ಲಿ
ಮತ್ತೇನ್ ಚರ್ಚೆ?
ಸಿಕ್ಸ್ ನೈನ್ ಕನ್ವರ್ಟ್ ಆಯ್ತಲ್ಲ, ಸಿಕ್ಸ್ ನೈನ್ ಕನ್ವರ್ಟ್ ಮಾಡಿ ಬಿಟ್ಟು ಮುಗೀತು.
ರೂಲಿಂಗ್ ಆಗಿದೆ, ರೂಲಿಂಗ್ ಆಗಿದೆ.
ನೆಕ್ಸ್ಟ್
ಏನಂತ
ರೋಲಿಂಗ್ ಆದ್ಮೇಲೆ ನಾನು ಮಾತಾಡೋದು
ಸಿಕ್ಸ್ ನೈನ್ ಕನ್ವರ್ಟ್ ಮಾಡಿದ್ದೇನೆ, ಸಿಕ್ಸ್ ನೈನ್ ಕನ್ವರ್ಟ್ ಮಾಡಿದ್ದೆ.
ಕನ್ವರ್ಟ್ ಮಾಡಿದ್ದಾರೆ.
ಕಾನೂನುಬದ್ಧವಾಗೇ ನಾನು vidhana soudha ದಲ್ಲಿ ಮಾತಾಡೋದು. ನಾನು ಒಂದೇ ಒಂದು ಇಂಚು
ಇಲ್ಲ, ಅವ್ರ ಮಾತೇ ಕೇಳ್ತಾ, ನಿಮ್ ಕೇಳ್ತಾ ಇಲ್ಲ.
ಆಯ್ ಶಿವಲಿಂಗೌಡ್ರೆ, ಈಗ ನಿಲ್ಲಿ, ಶಕ್ತಿ ನಮ್ಗೆ ಇನ್ನು ಬೇಕು, ಯಾಕಂದ್ರೆ ನೀವು ಇನ್ನು ಮಾತಾಡ್ಲಿಕ್ಕೆ.
ಕಾನೂನು ಬಿಟ್ಟು ವಿರೋಧವಾಗಿ ಮಾತಾಡೋದಿಲ್ಲ. ಅವರು sixty nine sixty five sixty nine convert ಮಾಡಿದ್ದಾರೆ, ಕುತ್ಕೋತಾ ಇದ್ದೀನಿ. ಸಿಕ್ಸ್ಟಿ ನೈನ್ ಚರ್ಚೆ ಕೊಡ್ಲಿ. ಈ ರಾಜ್ಯದ ಜನತೆಗೆ ನೀವು ಮಾಡ್ತಾ ಇರ್ತಕ್ಕಂಥ ದ್ರೋಹವನ್ನ ಎಳೆ ಎಳೆ ಆಗ್ಬಿಡಿಸ್ಬಿಡ್ತೀನಿ. ಹಾ, ಎಳೆ ಎಳೆ ಆಗ್ಬಿಡಿಸ್ಬಿಡ್ತೀನಿ. ನೀವು ಮಾಡ್ತಾ ಇರೋದು ಈ ಸರ್ಕಾರದ ಮೇಲೆ ಒಂದೊಂದು ಪಿತೂರಿ ಮಾಡ್ತಾ ಇದ್ದೀರಾ ನೀವು, ಒಂದೊಂದು ಪಿತೂರಿ ಮಾಡ್ತಾ ಇದ್ದೀರಾ ನೀವು.
ಈಗ ಇಲ್ಲಿ ನೋಡಿ ಶಿವಲಿಂಗೌಡ ಕೂತ್ಕೊ.